ನಮಸ್ಕಾರ ನನ್ನ ಎಲ್ಲ ವೀಕ್ಷಕರೇ, ನಾ ಇವತ್ತ ಬಂದೇವಿ ಅತ್ತಾಲಟ್ಟಿ ಗ್ರಾಮದ ಹರಣ್ಯ, ಅತ್ತಾಲಟ್ಟಿ ಹರಣ್ಯ, ಅತ್ತಾಲಟ್ಟಿ ಬೋಂಡ, ಹಿಂದ್ ಕೇಸರಿ ಹರಣ್ಯ ಅಂತ ಪ್ರಸಿದ್ಧಿ ಆದಂತ ಎತ್ತು ಶಾಸವಣ್ಣ ಅತ್ತಾಲಟ್ಟಿಯವರ ಹರಣ್ಯ ಎತ್ತಿನ ಬಳಿ ಬಂದೇವಿ. ಆ ಎತ್ತಿನದೊಂದು ಸಂಪೂರ್ಣವಾದ ಸಂದರ್ಶನವನ್ನು ಮಾಡುವ ಪ್ರಯತ್ನ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಮಾಡ್ಬೇಕಂತೇಳಿ ಅತ್ತಾಲಟ್ಟಿ ಗ್ರಾಮಕ್ಕೆ ಬಂದೇವಿ. ಇದ್ರ ಬಗ್ಗೆ ಮಾಹಿತಿಗಳನ್ನ ನಿಮ್ಗೆ ತಿಳಿಸುವಂತ ಪ್ರಯತ್ನ ನಾವು ಮಾಡ್ತೇವತ್ತ. ಬರ್ರಿ ಅತ್ತಾಲಟ್ಟಿ ಶಾಸವಣ್ಣರ ಪರಿಚಯ ಕೇಳೋಣತ್ತ. ನಮಸ್ಕಾರ ಶಾಸವಣ್ಣ, ನಿಮ್ಮ ಪರಿಚಯ ಮಾಡಿಕೊಡ್ರಿ ನಮ್ಮ ವೀಕ್ಷಕರಿಗೆ.
ನಮಸ್ಕಾರ. ಪರಿಚಯ ನಮ್ದು ಅಥಾರಿಟಿ ಊರಣ, ಜಿಲ್ಲಾ ಬಿಜಾಪುರ, ತಾಲೂಕ ತಿಕೋಟ.
ಹಾಣ ಹಾಣ, ತಿಕೋಟ ತಾಲೂಕ.
ಹಾಂ,
ಹಾ ಹಾ. ಹರಣ್ಯ ಎತ್ತ ನೀವು ಯಾವಾಗ ತೊಂದ್ರಣ?
ಇದು ನಾಲ್ಕನೇ ವರ್ಷ ರನ್ನಿಂಗ್ ಐತೆಣ್ಣ.
ನಿಮ್ಮ ಮನೆಗೆ ಬಂದು ನಾಲ್ಕು ವರ್ಷ ಆಯ್ತಣ್ಣ.
ನಾಲ್ಕು ವರ್ಷ ಆಯ್ತು.
ಯಾರ ಬಲ್ಲಿ ಇತ್ತಣ್ಣ ಮೊದಲ?
ಮಮದಾಪುರ ಸಂಗೋಣ ರೀ.
ಸಂಗೋಣ ಮಮದಾಪುರ ಬರ್.
ಮಮದಾಪುರ ಸಂಗೋಣ ಕಡೆ ತೊಗೊಂಡ್ಯಾರ.
ಎಷ್ಟಕ್ಕೆ ತೊಂದಿರಣ್ಣ ಅಲ್ಲಿ?
ಇದು ಎರಡು ಲಕ್ಷ ರೂಪಾಯಿ, ಎರಡು ಲಕ್ಷದ ಎಪ್ಪತ್ತು ಎಪ್ಪತ್ತು ಸಾವಿರ ರೂಪಾಯಿ ಕೊಟ್ಟೇವ್ರಿ ಅದಕ್ಕೆ. ಹನ್ನೆರಡು ನೂರು ರೂಪಾಯಿ ಕಮ್ಮಿ,
ಎರಡು ಲಕ್ಷ ಹನ್ನೆರಡು ನೂರು ರೂಪಾಯಿ ಕಮ್ಮಿ, ಎರಡು ಲಕ್ಷದ ಎಪ್ಪತ್ತು, ಹಾಂ, ಎರಡು ಲಕ್ಷ ಅರವತ್ತೆಂಟು ಸಾವಿರದ ಎಂಟುನೂರು ರೂಪಾಯಿ ಕೊಟ್ರಿ.
ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಕೊಟ್ಟೆವು. ಎಂಟುನೂರು. ಹಾಂ,
ಹಾಂ ಹಾಂ. ಇದು ತೋಳಣ ಫಸ್ಟ್ ಮೈದಾನ ಯಾವುದು ಓಡಿಸಿದ್ರಿ?
ಇದು ನಮ್ಮೂರಿಗೆ ಹುಡ್ಸ್ಯಾರ, ಅತ್ತಲಟ್ಟಿ ಊರಿಗೆ ಹುಡ್ಸ್ಯಾರ.
ಯಾವ್ದ್ರಿ? ಅತಲಟ್ಟಿ. ಎಷ್ಟು ನಂಬರ್ ಐತ್ರಿ ಅಲ್ಲಿ?
ಇವು ನಮ್ಮ ಸ್ವತಃ ಜೂನಾನ್ ಇದ್ರು ರೀ. ಯಾರು ತೊಗೊಂಡಿರ ತೊಗೊಳೋ ನಮ್ಮ ಊರು ಜಾತ್ರೆ ಅಂತೇಳಿ ಯಾರು ಸ್ವತಃ ಜೂನಾನ್ ಇದ್ರು.
ಹಾಂ,
ಮೂರು ನಂಬರ್ ಐತ್ರಿ.
ಮೂರು ನಂಬರ್.
ಹಾಂ,
ಅದಕ್ಕಿಂತ ಮೊದಲು ಎತ್ತ ತೋಳಕಿನ ಮೊದಲು ಏನು ಮಾಡ್ತೀರಿ ನೀವು ವರ್ಕ್ ಕೆಲಸ?
ನಾ ಅವಾಗ ಇದೆ ರೀ, ಏನು ದಂಧ ಇದೆ, ಶರ್ತಿನ ಮಾಡೋದ್ರಿ.
ಶರ್ತಿನೇ.
ತೊಗೊಳೋದು ಮಾರೋದು, ಯಾವ ಓಡ್ಲಿಕ್ಕೆ ಮಾರಿ ಬಿಡೋದು, ಮತ್ತು ಹೊಸ ತೊಗೊಳೋದು, ಮಾತು ಮಾರೋದು.
ಹಾಂ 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 ರೀ
ಮತ್ತು ಸಂಗೋಣ ಕೇಳೋಣ, ಒಂದು ಎತ್ತ ತೊಗೊಂಡು ಎತ್ತ ತೊಗೊಳು ಅಂತ ಸಂಗೋಣ ಬೆನ್ನಿತ್ತಾನ. ಇಲ್ಲ ಬಿಜಾಪುರ ಗೌಡ್ರು ಎಷ್ಟು ಚಲೋ ಐತಿ, ಅದನ್ನ ತೊಗೊಳು ಅಂತ ಅವ್ರಂದ್ರು.
ಹಾಂ. ಬಿಜಾಪುರ ಗೌಡ್ರದ್ದು ಯಾವತ್ತು ತೊಂದ್ರಿ ಎತ್ತ?
ಅದು ರಾಜ ಆತ್ರಿ.
ರಾಜ.
ಹಾಂ,
ಅದನ್ನ ತೊಂದು ಅದು ಎಷ್ಟಕ್ಕೆ ತೊಂದಿದ್ರಿ?
ಅದು ಒಂದು ಲಕ್ಷದ ಎಂಬತ್ತೈದು ಸಾವಿರ ಕೊಡ್ತೀವಿ.
ಎಂಬತ್ತೈದು ಸಾವಿರ.
ಹಾಂ,
ಫಸ್ಟಿಗೆ ಹರಣೆ ಹತ್ತ ಅದ್ರ ಮಗಲಿ ಹೊಡ್ಸಿರೇನು?
ಇಲ್ರಿ, ಫಸ್ಟಿಗೆ ಅದನ್ನೇ ತೊಗೊಂಡಿದ್ದೆ ನಾವು, ಇದನ್ನ ತೊಗೊಂಡಿದ್ದಿಲ್ಲ ಅವ.
ಇದನ್ನ ತೊಂದಿಲ್ಲ.
ಇಲ್ಲ
ಫಸ್ಟಿಗೆ ಶರ್ತಿ ಶುರು ಮಾಡಿದ ರಾಜ ಎತ್ತಿನಂದ್ರ.
ಇಲ್ರಿ, ಅಂತ ಎತ್ತೋ ಭಾಳ ಆಗ್ಯಾವ, ಸುಮಾರು ಎತ್ತೋ ಆಗ್ಯಾವ, ಯಾವ ನಂಬರ್ ಮಾಡಿಲ್ಲ. ಹ್ಞೂ, ಯಾವ ಮಾಡಿಲ್ಲ.
ಹ್ಞೂ ಹ್ಞೂ ನಂಬರ್ ಮಾಡಿಲ್ಲ. ಫಸ್ಟಿಗೆ ಯಾವ ಎಲ್ಲ ಅಟ್ಟೆ ಎತ್ಗಳು ತೊಗೊಂಡೇನು ಫಸ್ಟ್?
ಯಾವ ಮಾಡಿದ ಯಾವ ಮಾಡಿದ ತೊಗೊಂಡೇವಿ ರಗಡ ಶರ್ತಿ ಒಳಗೆ ರಗಡ ಹಾಳು ಆಗಿದ್ರಾಗ ಯಾವ ಯಾವ ಎತ್ತೋ ಕೆಲಸ ಕೊಟ್ಟಿಲ್ಲ.
ಹಾಂ ಹಾಂ ಹಾಂ
ಆಮೇಲೆ ಸಂಗುನಾಗ ಎತ್ತ ತೊಗೊಂಡು ಎತ್ತ ತೊಗೊಳೋಣ, ಗೌಡ್ರ ಎತ್ತ ಭಾಳ ಚಲೋ ಐತಿ, ಅದನ್ನ ತೊಗೊಳೋಣ.
ಹಾಂ
ಇಲ್ಲ ನಿಮ್ಗೆ ಹರಿನ್ಯಾಗ ಕೊಡುವತ್ ನಾ, ಇಲ್ಲ ಅದು ಚಲೋ ಬಾ ಐತಿ ಅದನ್ನ ತಗೋತಂದಾಗ ಅವ್ರು ಒಂದು ಲಕ್ಷ ಎಂಬತ್ತೈದು ಸಾವಿರ ಕೊಟ್ಟು ಕೊಡಿಸಿರು.
ಹಾಂ ಹಾಂ
ಅದನ್ನ ಅಲ್ಲೇ ಗೌಡ್ರದ್ದು ಒಂದು ಎತ್ತಿತ್ತು, ಕೊಂಡ ಸರ್ ಎತ್ತು.
ಹಾಂ ಹಾಂ ಹಾಂ
ಆ ಎತ್ತ ತೊಗೊಂಡು ಮಂಜರಿ ಮೈದಾನಕ್ಕೆ ಹೋದೇವಿ ರೀ, ಕ್ಯಾನ್ಸಲ್ ಆಯ್ತು ಗಾಡಿಯಲ್ಲಿ.
ಏನೂ ಅಲ್ಲಿ ನಂಬರ್.
ಗೌಡ್ರ ಅಲ್ಲೇನೋ ಅಲ್ಲಿ ಗೌಡ್ರ ಎತ್ತ ತೊಗೊಂಡು ಎತ್ತ ಅಂತ ತೊಗೊಂಡ್ರೆ ಆ ಮೈದಾನಕ್ಕೆ ಹೋಗಿ ಕ್ಯಾನ್ಸಲ್ ಆಯ್ತು ಗಾಡಿ.
ಹಾಂ
ಕ್ಯಾನ್ಸಲ್ ಆಗ ನಾವು ಹೋಗಿ ಬಂದು ಒಂದು ಎರಡು ದಿನ ಬಿಟ್ಟ ಆ ಎತ್ತು ಚಲೋ ಐತೆ ಅಂತ ತೊಗೊಂಡು ಕ್ಯಾನ್ಸಲ್ ಆಯ್ತು ಗಾಡಿ.
ಹಾಂ
ನಾನು ನಿನ್ನ ಎತ್ತನ ಬೇಕು, ಎತ್ತ ಎಟ್ಟು ಹೇಳ್ತಿ ಹೇಳ್ಕೊಡು ತನ್ನಿ ಕೊಡಲ್ಲ ತಾವ, ನನಗೆ ಎತ್ತು ಬೇಕೇ ಅಂತೇಳಿ ನಾ ಬಟ್ ಹಠ ಹೂರಿ ಎತ್ತ ತೊಗೊಂಡಿರಿ.
ಹಾಂ ಸಂಗೋನಾಗ ಎಟ್ಟಕ್ಕೆ ಮುಗ್ಸೋದ್ರಿ ಅಂದ್ರೆ ಎರಡು ಲಕ್ಷ ಅರವತ್ತೆಂಟು ಸಾವಿರದ ಎಂಟುನೂರು ರೂಪಾಯಿಗೆ ಎತ್ತ ಮುಗ್ಸೋದು.
ಹಾಂ, ಎಂಟುನೂರು ಮುಗ್ಸ್. ಹಾಂ,
ಎತ್ತ ಮುಗ್ಸೋದ್ರಿಂದ ನಿಮ್ಮ ಮನೆಗೆ ತಂದ್ರೆ ಅಲ್ಲೇ ಐತ್ರಿ ಎತ್ತ?
ಇದು ನಮ್ಮೂರು ಮೈದಾನ ಮಾಡಾಗ ಅಲ್ಲಿ ಐತ್ರಿ. ಮಮದಾಪುರ ಐವತ್ತು ಸಾವಿರ ಕೇಕ್ ಐತ್ರಿ, ಅವಾಗ ಅಲ್ಲಿ ಐತಿ.
ಹ್ಞೂ ಐವತ್ತು ಸಾವಿರ ಕೇಕ್ ಆದಾಗ ಯಾವ ಎತ್ತಿನ ಮಗಳಿತ್ರಿ?
ಅದು ಸಂಗುಣ ಒಂದಿತ್ರಿ, ಅವಂದೇ ಗಿಡ್ಡ ಅವ್ನ ರಾಜ ಅಂತಂದ್ರಿ.
ಹಾಂ ರಾಜ. ಹಾಂ ಹಾಂ ಹಾಂ
ಹಾಂ, ಅವ್ನ ಜೊತೆ ನೋಡಿದೇವ್ರಿ. ಅವ್ನ ಮನ್ಯಾಗಿತ್ತು, ಅವ್ನ ಮನ್ಯಾಗ ರೊಕ್ಕ ಕೊಟ್ಟು ಅಲ್ಲೇ ಬಿಟ್ಟಿದ್ನಿ.
ಅಲ್ಲಿ ಏಕಾಯ್ತು ಮಮದಾಪುರಕ್ಕೆ.
ಹ್ಮ್ ಹ್ಮ್
ಆಮೇಲೆ ಸಂಗುಣ ಅಂದ ಒಂದು ಎತ್ತೈತ್ರಿ, ಹೊಸ ತೊಗೊಂಡಿರ ಬೈಜಿ ಅನ್ನೋದ್ರಿ.
ಹಾ ರೀ.
ಅದನ್ನ ಇದನ್ನ ಕೂಳ್ ಹಿಡಿದ್ರೆ ಮತ್ತೆ ಜಮಖಂಡಿಗೆ ಏಕಾಯ್ತು.
ಜಮಖಂಡಿ.
ಹಾಂ,
ನಿಂಬಲ್ಲಿ ಬಂದು ಎಷ್ಟು ಮೈದಾನ ಮಾಡಿದ್ರಿ ಈಗ ಹರಣೆ?
ಅದೇನು ಲೆಕ್ಕ ಇಲ್ರಿ, ನಮಗೆ ನೆನಪಿಲ್ಲ.
ಲೆಕ್ಕ ಹಾ, ಅಷ್ಟು ಮೈದಾನ ಮಾಡಿದ್ರಿ.
ಹಾಂ, ಏನ್ ಅದು ಏನು ಅದ್ರದ್ದು ಸೀಮಿನ ಇಲ್ಲ. ಅದು ಇದೇ ನಂಬರ್ ಮಾಡಿದ್ದು ನಮಗೆ ನೆನಪಿಲ್ಲ ಹೇಳಾಕೆ. ಅದು ನಂಬರ್ ಅನ್ಕ ಲೆಕ್ಕ ಇಲ್ಲಾರ ಮಾಡಿದ್ರ.
ಅಷ್ಟು ನಂಬರ್ ಮಾಡಿದ್ರೆ ಕರ್ನಾಟಕ ಮಹಾರಾಷ್ಟ್ರ ಗಡಿ ಭಾಗದಾಗ ಎಲ್ಲ ಹೆಸರು ಮಾಡಿದ ನಂಗೆ.
ಎಲ್ಲಿ ಬೇಕಾದಲ್ಲಿ ಹೋದ್ ಬಿಡ್ರಿ, ಆ ಎತ್ತಂದ್ರ ಅದು ಬ್ಯಾರೇನೇ ಐತಿ, ಅದ್ರ ಹವಾನ ಬೇರೆ ಐತ್ರಿ.
ಹ್ಮ್ ತರಾಗ ಎಷ್ಟಲ್ಲಿ ಐತ್ರಿ ಹರಣೆ?
ಆರಲ್ಲಿ ಐತ್ರಿ, ಬಾರಿ ಐತ್ರಿ.
ಆರಲ್ಲಿ. ಈಗ ಎಟ್ಟದ್ರಿ? ಬಾಯ್ಗುಡಿ ಬಾಯ್ ಮಾಡಿ.
ಈಗ ಬಾಯ್ ಮಾಡಿದ್ರಿ, ಬಾಯ್ ಮಾಡಿ ಒಂದು ಎರಡು ವರ್ಷ ಆಯ್ತು ರೀ.
ನಿಮ್ಮಲ್ಲಿ ಬಂದು ನಾಲ್ಕು ವರ್ಷ ಆಯ್ತು.
ನಾ ನಾಲ್ಕುನೂರು ರನ್ನಿಂಗ್ ಐತ್ರಿ.
ನಾಲ್ಕನೇ ವರ್ಷ.
ಹ್ಞೂ
ನಿಮ್ಮಲ್ಲಿ ಐತೇನ ಬೇರೆ ಬೇರೆ ಕಡೆ ಮೆಟ್ನ್ಯಾಗ ಐತ್ರಿ ಅತ್ತ?
ಫಸ್ಟಿಗೆ ರೀ ತಂದ ಮ್ಯಾಲ ನಮ್ಮ ಹುಡುಗನ್ ಬರ್ತಡಿತ್ರಿ.
ಹಾ
ಅವಾಗ ಸಂಗೋಣಂದು ಮನ್ಯಾಗ ಮನ್ಯಾಗ ಹೆಣ್ಮಕ್ಳು ಹಿಡ್ಯಾಕ ಹೋಗ್ಬರ್ತಾರ, ಇದನ್ನ ಎತ್ತ ಒಯ್ ಇದೊಂದು ಸಲ ಮತ್ತೆ ತಂದು ಬಿಟ್ಕೋತೀನಿ ನಾನು.
ಹಾ
ಆಯ್ತು ತೊಗೊಂಬಂದೇವ್ರಿ. ತೊಗೊಂಬಂದು ಒಂದು ರಾತ್ರಿ ಮನೆ ಐತ್ರಿ, ಅಲ್ಲೇ ತೋಟದಾಗ ಇನ್ನೊಂದು ತೋಟದಾಗ.
ಹಾ ಹ್ಮ್
ಅಲ್ಲಿಂದ ಮತ್ತೆ ಬಶೀರ್ನ ಕಡೆ ಬಿಟ್ಟಿದ್ದೀವಿ.
ಯಾರ್ರೀ ಬಸಿರನ?
ಟಕ್ಕಿ ಬಶೀರ್ನ ಬಶೀರ್ನ ವಾಲಿಕಾರ್ ರೀ, ಅವ್ರ ಕಡೆ ಐತ್ರಿ.
ಟಕೆ ಬಸಿರನ. ಹಾ ಹಾ
ಅವ್ರ ಮನೆಯಿಂದ ಐವತ್ತು ಸಾವಿರ ಅಂಪುರ್ಗೆ ಬಿಟ್ಟವ್ರಿ ಏಕಾಯ್ತ್ರಿ. ಅವ್ರ ಮನ್ಯಾಗ ಒಂದು ಕಮ್ಮಿ ಅಂದ್ರು ನಾಲ್ಕೈದು ತಿಂಗಳು ಐತ್ರಿ.
ಹಾ
ಒಂದ್ ಫ್ರಂಟಿಗೆ ಅದು ಏಕಾಗಿತ್ರಲ್ಲ, ಅವಾಗೆಲ್ಲ ಅವ್ರ ಮನ್ಯಾಗ ಇತ್ರಿ.
ಹಾ ಆಮೇಲೆ ಎಲ್ಲಿ ಬತ್ರಿ ಅತ್ತ?
ಆಮೇಲೆ ನಮ್ಮ ಇವ್ರಿ ಮುತ್ತಪ್ಪ ತೊಣಶ್ಯಾಳ್ರಿ.
ಹಾ, ಮುದ್ಕೋನ.
ಹಾಂ ಹಾಂ ಅಥಾರಿಟಿ ರೀ.
ಆ ಚಲಟ್ಟಿ.
ಅಲ್ಲಿಂದ ಬೈಸರ್ನಾಗ ದನ ಅಥವಾ ಬಾಳ್ಗವನ ಇದು ಒಯ್ ಅಂತ ಮತ್ತೆ ಬಿಡುದು ನಾನು.
ಹಾ
ಮುತ್ತಪ್ಪ ತೊಣಶ್ಯಾಳ ಮನೆ ತಂದು ಅಲ್ಲಿ ಒಂದು ನಾಲ್ಕೈದು ತಿಂಗಳು ತೆಗ್ರಿ. ಸಾವಿಗೆ ಅದು ಏಕಾಗದಲ್ಲ, ಮುತ್ತಪ್ಪ ತೊಣಶ್ಯಾಳ ಮನ್ಯಾಗ ಐತ್ರಿ. ಹಾಂ
ಇದಕ್ಕೆ ಹರ್ನ್ಯಾಗ ಹೆಂಗ ಅದ ರೀ ಫ್ಯಾನ್ಸ್ ಫಾಲೋಯಿಂಗ್?
ಅದ ರೀ, ಅವ್ರವ್ರ ಒಂದು ಇದ್ರ ಮೇಲೆ ಅದ ರೀ.
ಹಾ ಹಾ
ಯಾರ ಮುಂದೆ ನಮ್ಮ ಮುಂದೆ ಹೇಳಲ್ರಿ, ಅದೊಂದು ಅವ್ರವ್ರು ಬೇಕಾದ್ರೆ ಸ್ಟೇಟಸ್ ಹಾಕ್ತಾರೆ, ಎಲ್ಲ ಹಾಕ್ತಾರೆ ತಗೋದು.
ಹಾ ಹಾ
ಹಾಂ ಅದ ರೀ. ಅದಕ್ಕೆ ಮಂದಿ ಅನ್ಕಾರ ನಮ್ಮನ್ನೇ ನೋಡುದಿಲ್ಲ ಕರೆ ಬಸವಣ್ಣನ್ಕಾರ ನೋಡ್ತಾರೆ ಎಲ್ಲಿ ಬೇಕಾದಲ್ಲಿ.
ಹಾ
ಇದರಿಂದ ನಮ್ದು ದೊಡ್ಡ ಹೆಸರು ಐತ್ರಿ.
ಹೆಸರು ಈಗ ಶಾಸು ಅಣ್ಣ ಅತ್ತಲಟ್ಟಿ ಅಂದ್ರೆ ಯಾರಿಗೂ ಗೊತ್ತಿದ್ದಿಲ್ಲ.
ಯಾ ನಾ ಮಾತಾಡಾಗ ನಾವು ಗೊತ್ತಿಲ್ಲನ್ರಿ ಆ ಟೈಮ್ದಾಗ, ಹಂಗಿತ್ತು ನಮ್ಮ ಪರಿಸ್ಥಿತಿ.
ಹಾ ಈ ಸದ್ದ
ಈ ಎತ್ತಿನಿಂದ ಎಲ್ಲ ನಾವು ಒಂದಿಟ್ಟೇನು ನಾಲ್ಕು ಮಂದಿಯಾಗ ಬಿಳಿ ಅಂಗಿ ಹಾಕೊಂಡು ಅಡ್ಯಾಡತ್ತೀವಿ ರೀ.
ಹ್ಮ್ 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 ಹೈಯೆಸ್ಟ್ ಈ ಸದ್ ಬಹುಮಾನ ಎಷ್ಟನೇ ಬಹು ಎಷ್ಟು ಅಮೌಂಟ್ ಬಹುಮಾನ ಮಾಡಿದ್ರಿ ಹರಣೆ?
ಹಾಂ, ಇದು ಹದಿನೇಳು ಲಕ್ಷದ ಮಾಡೈತ್ರಿ.
ಹದಿನೇಳು ಲಕ್ಷದಾಗ ರೀ.
ಹಾಂ, ಲಕ್ಷಂಬ ರೀ.
ಯಾವ ಮೈದಾನ ರೀ? ಯಕ್ಸಂಬಾ. ಯಾರು ಇಟ್ಟಾಗ? ಪ್ರಕಾಶ್ ಹುಕ್ಕೇರಿ ಸಾಹೇಬ್ರು ಇಟ್ಟಿದ್ರಲ್ರಿ ಹದಿನೇಳು ಲಕ್ಷದ.
ಹಾಂ, ಪ್ರಕಾಶ್ ಹುಕ್ಕೇರಿ. ಹಾಂ, ಪ್ರಕಾಶ್ ಹುಕ್ಕೇರಿ. ಹಾಂ, ಅಲ್ಲಿ ಮೂರು ನಂಬರ್ ಐತ್ರಿ.
ಅಲ್ಲಿ ಎಷ್ಟು ನಂಬರ್ ಆಗ್ಯದ್ರಿ? ಮೂರು. ಎದ್ರ ಇದು ಜೋಡ ಪೈರಿ ಯಾವ್ದಿತ್ರಿ ಅಲ್ಲಿ?
ಇದು ಭಾಳ ಜಾರಿ ಐತ್ರಿ.
ಭಾಳ ಹಜಾರ್ ಯಾವ್ದ್ರಿ ಹೆಲಿಕಾಪ್ಟರ್?
ಹೆಲಿಕಾಪ್ಟರ್ ಅಲ್ರಿ ಅದು, ಚಬ್ಯಾ ಚಬ್ಯಾ ರೀ ಅದಿತ್ರಿ.
ಚಬ್ಯಾ. ಹಾ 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 ರೀ.
ಚಬೆ ಐತ್ರಿ ಅದು ಮೂರ ಮರ ಐತ್ರಿ ಅಂದ. ಅದು ದೊಡ್ಡ ಮೈ ರೀ, ಹೈಯೆಸ್ಟ್ ಹದಿನೇಳು ಲಕ್ಷ.
ದೊಡ್ಡ ಘಟ್ ಹದಿನೇಳು ಲಕ್ಷದಾಗ. ಅಲ್ಲಿ ಏಕ ಹರಣೆ ಆಯ್ತು, ದೋನ್ ಹೆಲಿಕಾಪ್ಟರ್ ಆಯ್ತು.
ದೋಣ ಹೆಲಿಕಾಪ್ಟರ್ ಆಯ್ತು, ತೀನ್ ಇದಾಯ್ತು.
ಆ ದೊಡ್ಡ ಗಡದಾಗ ಹೊಡ್ಯದಂದ್ರ ಹೆಸರು ಭಾಳ ಮಾಡ್ರಿ ನಿಮ್ ಯಕ್ಸಂಬಾದಾಗ.
ಜಕ್ಸಂಬ ಓಡಿದಂದ್ರೆ ಹೆಸರು ರೀ, ದೊಡ್ಡ ಹೆಸರು ಐತ್ರಿ.
ಹಾ
ಎಲ್ಲ ಮೈದಾನ ಅಷ್ಟೇ, ಅದು ಒಂದೇ ಮೈದಾನ ಮಾಡುವ ಅಷ್ಟೇ ಐತ್ರಿ.
ಜೊಲ್ಲೆ ಗ್ರೂಪ್ ಒಂದು ಆಯೋಜಿಸಿತ್ತಲ್ರಿ ಹನ್ನೊಂದ್ ಲಕ್ಷದ, ಅವಾಗ ಓಡ್ಸಿಲ್ಲನ್ರಿ ಅತ್ತ?
ಅದು ಓಡಿಸಿ ಐದು ಲಾಖದಾಗ ಬಿಟ್ಟಿದ್ದೇವೆ ರೀ.
ಹಾ
ಅಮ್ಮ ಸಾಯ್ಬರ್ದು ನಮ್ದು ಬಿಟ್ಟಿದ್ದೇವೆ.
ಹಾ
ಸಾಯ್ಬರ್ ಸ್ವಲ್ಪ ಏನೋ ಪ್ರಾಬ್ಲಮ್ ಸ್ವಲ್ಪ ಕಮ್ಮಿ ಓಡಿ ಗಾಡಿ ಕ್ಯಾನ್ಸಲ್ ಆಯ್ತು.
ಕಮ್ಮಿ ಕ್ಯಾನ್ಸಲ್, ಅಲ್ಲಿ ನಂಬರ್ ಆಗಿಲ್ಲ.
ಹಾಂ, ಅಲ್ಲಿ ರೀ ಅದು ನಾನು ನಂದು ಹೊರಿನ ಒಂದು ದೋಣ ಆಯ್ತು.
ಯಾರಿದ್ರಿ ಗಾಡಿಗೆ ಅಲ್ಲಿ?
ಇದಕ್ಕೆ ರೀ, ಇದಕ್ಕೆ ಎದ್ರಾಗ ಐದು ಲಾಖ್ದಾಗಲ್ರಿ ಬಂಡಾಕಿಲ್ಲ ರೀ ರೀ ಮತ್ತು ಇವು ರೀ ರತ್ನಾಪುರ ಮಾಳು.
ಹ್ಮ್ ಐದ್ ಲಾಖದಾಗ ರತ್ನಾಪುರ ಮಾಳು ಬಂಡಾಕಿಲ್ಲಾರ ಇದ್ರಿ.
ಹಾಂ, ಇಬ್ರು ಗಾಡಿ
ಇದ್ರ ಹನ್ನೊಂದು ಇದು ಹದಿನೇಳು ಲಾಖದಾಗ ಯಾರು ಇದ್ರಿ ಗಾಡಿ ಒಂದ್?
ಹದಿನೇಳು ಲಾಖದಾಗ ರೀ ಇವ್ರಿ ನಮ್ಮ ಬಂಡಾಕಿಲ್ಲಾರ ಗಾಡಿ ಹೊಂಡ್ರಿ.
ಹಾ ಸಂಗೋನ.
ಇನ್ನು ಸಂಗೋನ ಹೊಡ್ದಾನ ರೀ, ಸಂಗೋನ ಮಂದಾಪುರ ರೀ.
ಹ್ಮ್ ಹ್ಮ್ ಹ್ಮ್
ಹ್ಞೂ
ಹದಿನೇಳು ಲಾಕ್ ಆಗಿಂದ ಮತ್ತೆ ಅವಾಗ ಎಕ್ಸಾಮ್ ಆಗಿಂದ ಮತ್ತೆ ಮುಂದೆ ಮೈದಾನ ಬಂದು ಏನು ಮಾಡ್ರಿ ಏನಿಲ್ಲ? ಎಕ್ಸಾಮ್ ಏನ್ ದೊಡ್ಡ ಮೈದಾನ ಮಾಡ್ಬಿಟ್ರಿ?
ಇಲ್ಲಿ ಎಕ್ಸಾಮ್ ದೊಡ್ಡದಾಗ ನಮ್ಮ ಊರು ಮಾಡಿದ್ರೆ ಊರು ಕ್ಯಾನ್ಸಲ್ ಆಯ್ತು ರೀ.
ಹ್ಮ್.
ಅಲ್ಲಿಂದ ಮತ್ತೆ ಎಲ್ಲಿ ಮಾಡಲಿ ಮಾಡೋಣ ಎತ್ತು ಸ್ವಲ್ಪ ಇದು ಆಗಿ ಗ್ಯಾಪ್ ಇತ್ತು ರೀ.
ಜಲ್ದಿ ಮಾಡಿ. ಹಾ ಹಾ.
ಮತ್ತೆ ಈಗ ಅದಾಗಿಂದ ಮತ್ತೆ ಇಲ್ಲಿ ಫಸ್ಟ್ನೇ ಮೈದಾನ ಮೈದಾನ ಬಿಟ್ಟಿವಿ, ಕ್ಯಾನ್ಸಲ್ ಆಯ್ತು ರೀ. ಮತ್ತೆ ಲಾಕದ ಸಿಂಧುಕೋರ್ ಬೆಟ್ಟಕ್ಕೆ ಏಕಾಯ್ತು ರೀ.
ಹ್ಮ್ ಹ್ಮ್. ಗಾಡಿ ವಾಹನ ಯಾರು ಅದಾರಿ ಕಾಯಂ ಇದಕ್ಕೆ ಹರ್ನ್ಯಾಕ?
ಸಂಗುಣಲ್ಲ ಸಂಗುಣ ಮಮದಾಪುರ ಬಿಟ್ಟು ಯಾರ ಕೈ ಕೊಡಲ್ರಿ, ತಾವು ಕೊಟ್ಟಿಲ್ರಿ.
ನಮ್ದಾಪುರ ಸಂಗೋನ.
ಒಂದ್ ಎರಡು ಪಾಲ್ಟಿ ನಮ್ಮ ಊರಾನ ಹುಡುಗ ಹೊಡ್ದಾನ್ರಿ, ಶಿವು ಶಿವಾನಂದ ತಲ್ಟ್ರಿ.
ಯಾರ್ರಿ? ಶಿವಾನಂದ ತಲ್ಟಿ. ಯಾವ ಮೈದಾನ ಹೊಡ್ದಾನ್ರಿ?
ಸೈಕಲ್ ಮೋಟ್ರ್ ಮೈದಾನ ಹೊಡ್ದಾನ್ರಿ.
ಜೈನಾಪುರ ಸೈಕಲ್ ಮೋಟ್ರ್. ಅಲ್ಲಿ ಏನಾಗ್ಯದ ಗಾಡಿ?
ಹಾಂ, ಪ್ರಥಮ ಅಲ್ಲಿ ಸಲ್ಗರ್ ಕಾಳ ಇದಿತ್ತು ರೀ, ಗಾಡಿ ಏಕೈತ್ರಿ ಅಲ್ಲಿ.
ಅಲ್ಲಿ ಸಲ್ಗರ್ ಕಾಳ
ನಾ ಗಾಡಿ ಏಕೈತ್ರಿ ಅಲ್ಲಿ.
ಸ್ಪ್ಲೆಂಡರ್ ಬೈಕ್ ಇಟ್ಟಿದ್ರಲ್ರಿ?
ಹಾಂ, ಸ್ಪೆಂಡ್ರಿ ಐತ್ರಿ.
ಶಿವಾನಂದ ಅತ್ತಾಲಟ್ಟಿ ಮತ್ತ ಉತ್ತಮ ಹಾಕಿ ಗಾಡಿ ಹೊಡ್ದಾರ ಅಲ್ಲಿ.
ಹಾಂ ರೀ, ಅದು ಗಾಡಿ ಐತ್ರಿ.
ಹ್ಮ್.
ಅದು ಗಾಡಿ ತೊಗೊಂಬರ್ತಮ್ಮ.
ಸೈಕಲ್ ಮೋಟ್ರ್ ಅದ ಅದ್ರಿ ಇಲ್ಲೇ ನಿಂಬಲ್ಲಿ ಅವ್ರಿಗೆ ಕೊಟ್ಟಿಲ್ಲ.
ಏ ಪಕ್ಕು ಎಲ್ಲಿ ಐತ್ರಿ? ಏ ತೊಂಬ ಹಚ್ಚಿ ಡಬಲ್ ಸ್ಟ್ಯಾಂಡ್ ಮಾಡಿ ಅದು ಐತ್ರಿ ಗಾಡಿ.
ಹ್ಮ್ ಹ್ಮ್. ಗಾಡಿ.
ಗಾಡಿ ಗಿಡಿ ಅದು ಒಂದು ಡಾಲಿ ಎಲ್ಲ ಇದ್ದು ರೀ, ಐದು ಫುಟ್ ಡಾಲಿ ಐತ್ರಿ.
ಹಾ.
ಅದು ಎಲ್ಲ ನಾವು ತೊಗೊಂಡ್ರಿ.
ಫಸ್ಟ್ ಲಾಕದಾಗ ಓಡಿಸಿದ್ ಯಾವ ಮೈದಾನ ಓಡಿಸಿರಿ?
ಪಂಚನ್ರಿ.
ಪಂಚನಟ್ಟಿ.
ಹಾಂ, ಐವತ್ತು ಸಾವಿರಕ್ಕೆ ಅದು ಹೊಡೈತ್ರಿ. ಅವ ಬೇಕಾದ ಫಸ್ಟಿಗೆ ಐವತ್ತು ಸಾವಿರಕ್ಕೆ ಮಂಬಾಲ್ ಕೊಡಿತ್ರಿ ಎರಡನೇ ಮೈದಾನ.
ಹಾ. ಹ್ಮ್.
ಆಮೇಲೆ ಇಲ್ಲಿ ರಾಂಪುರ ಐವತ್ತು ಸಾವಿರ ಹೊಡೈತ್ರಿ. ದೊಡ್ಡ ಮೈದಾನ ಲಾಕ್ ಅಂದ್ರೆ ಪಂಚಣ್ಣಿ ಅದ.
ಪಂಚನಟ್ಟಿ ಯಾರು ಯಾವ ಎತ್ತಿನ ಜೋಡ ಪೈರಿ ಮಾಡ್ಕೊಂಡಿದ್ದೀರಿ ಇವತ್ತ?
ಇದು ರೀ ನಮ್ಮ ಸಾಹೇಬ್ರ ಸುಳಿಬಾ ಸಾಹೇಬ್ರ ಜೋಡಿ.
ಸುಳೇಬಾರ್ ಸಾಹೇಬ್ರ ಯಾವ ಎತ್ರಿ?
ಅದು ಎತ್ತಿನ ಸರ್ ರೀ
ಬೈಜಾ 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 ಎತ್ತಿನ ಜೋಡ ಐತ್ರಿ.
ಬೈಜಾರಿ ಬೈಜಾರಿ. ಹಾಂ, ಬೈಜಾರಿ ನೋಡಿ.
ಈಗ ಲಾಕದ ಮೈದಾನ ಅದು ಹೋಗ್ಬೇಕಂತ ಮಾಡ್ತಿರಲ್ಲ, ಈಗ ದೊಡ್ಡ ಮೈದಾನ ಹೋಗ್ಬೇಕಂತ ಮಾಡಿರ್ತೀರಿ, ಒಂದ್ ಲಾಕದ ಇರ್ತದ ಮೈದಾನ.
ಡಬಲ್ ಸ್ಟ್ಯಾಂಡ್ ಮಾಡಿ ಹಚ್ಚಿದ್ರಿ. ಹಾಂ. ಹ್ಞೂ.
ಅದಕ್ಕೆ ಎತ್ತಿನ ತಯಾರಿ ಹೆಂಗ್ ಹೆಂಗ್ ಮಾಡ್ತೀರಿ ಕಸರತ್ತು?
ಇವು ಎತ್ಕೊಳ್ಳಿ ಸರ್. ಇದು ಮೈದಾನದ ಏನಿಲ್ರಿ, ಇವು ಯಾವಾಗ ಕಾಯಂ ಏನ್ ಮಾಡೋದು ಅದೇ ಮಾಡ್ತೀವಿ. ಮೈದಾನಕ್ಕೆ ಹೋಗೋದು ಅದೇ ಮಾಡ್ತೀವಿ, ಹೋಗಿಲ್ಲ ಅದೇ ಮಾಡ್ತೀವಿ. ಖರೆ ಕಾಯಕ್ ಕನ್ಕರ ಏನ್ ಮಾಡೋದು ಮಾಡೋದು ವ್ಯವಸ್ಥೆ ಮಾಡೋದು.
ಮಾಡೋದೇ.
ಹಾ, ಏನು ಅವನಾಕಿ ಅಂತ ದಿನ ಗಳೆ ಹೊಡಿ ಗಳೆ ಹೊಡಿತಾರೆ ಭೂಮ್ಯಾಗ, ಭೂಮ್ಯಾಗ ಗಳೆ ಹೊಡಿತೀವಿ.
ಹಾ. ಹ್ಮ್
ಮತ್ತೆ ಅಡ್ಯಾಡ್ಸ್ಕೊಂಡ್ ಬರ್ತೇವೆ ತೋಳು ತಿರುಗಾಡೋದು. ಮತ್ತೆ ಏನಾರ ಸ್ವಲ್ಪ ಏನಾರ ಪ್ರಾಬ್ಲಮ್ ಅದ ದವಾಖಾನೆ ಹೋಯ್ತ್ರಿ.
ಹ್ಮ್ ಹ್ಮ್.
ಇಂಜೆಕ್ಷನ್ ಮಾಡಿಸಿ ಅವಾಗೆಲ್ಲ ಟ್ರೀಟ್ಮೆಂಟ್ ಹೊಡಿದ್ರೆ ಸ್ವಲ್ಪ ಮೈದಾನಕ್ಕಿಂತ ದಿನಕ್ಕಿಂತ ಮೈದಾನಕ್ಕೆ ಹೋಗಾಕ ಒಂದ್ ಎರಡು ದಿನ ಭಾಳ ವ್ಯವಸ್ಥೆ ಜೋರ ನಡೀತೈತ್ರಿ.
ವ್ಯವಸ್ಥೆ ಮಾಡೋದು. ಹರ್ನ್ಯಾಂದು ಖರ್ಚು ಹೆಂಗ್ ಬರ್ತದ್ರಿ? ಒಂದ್ ತಿಂಗಳಿಗೆ ಎಷ್ಟ್ ಖರ್ಚು ಅದ್ರಿ ಹರ್ನ್ಯಾಂದು?
ಇದ್ರದ್ದೇನು ನಾಲಿ ಒಂದ ಖರ್ಚು ರೀ, ತೆಗೆದು ಉಚ್ಚೋದು ಅಟ್ಟೆ ರೀ.
ನಾಲ್ ಕಟ್ಟೋದು ತೆಗೆದು. ಹಾ.
ಇದೇನು ಗೊಂಜಾ ಮುಸ್ರಿ ಹಾಕಿ ನೋಡಿದ್ರಿ, ಮುಸ್ರಿ ಹಾಕ್ಲಿಕ್ಕೆ ನಡಿತೈತಿ.
ಒಟ್ ಗೊಣ ಕಣ್ಕಿ ಮ್ಯಾಗ ಓಡಿದ್ರ ಓಡ್ತದ್ರಿ.
ಹ್ಯಾಂಗ್ ಬೇಕಾದ ಓಡಿಸ್ರು, ಏನೂ ಇಲ್ಲ ಅಂದ್ರೆ ತಿಪ್ಪ್ಯಾಗ ಕಟ್ಟಿ ಓಡಿಸೋದು, ಓಡಿದ್ರು ಓಡ್ತೈತ್ರಿ.
ಹಾ.
ಈ ಎತ್ತಿನ ಮೇಲೆ ಒಂದು ಕಂಡೀಷನ್ ಭಾಳ ಐತ್ರಿ.
ಹ್ಮ್ ಹ್ಮ್.
ಹಾ, ಉಳಿದಿ ಆಯ್ತು ಅಂತ ಹೇಳಲ್ರಿ ಅವ.
ಹಾ.
ಈ ಎತ್ತಿನ ಪುರ್ತೇಕ ಯಾರ ಹಂಗ ನಮ್ಮ ಜೋಡಿ ಅದೇ ಓಡಿತು ಆ ಸೋಳೆಲ್ಲ ಹೇಳ್ತಾನ ಹುಡುಗ ಭಾಳ ಮೇಷಾನ ಓಡ್ತೈತಾರಲ್ಲ, ಅವಂಗ ಹೇಳಾರಿದ್ರು ನಾಲ್ಕು ದಿನ ಒಯ್ದು ಕಟ್ಕೊಂಡ್ ಅವ್ರ ಮನ್ಯಾಗ ತಿಪ್ಪ್ಯಾ ಮೇಯ್ಸಿ ಕೇಸ ಮೈದಾನ ಬಿಟ್ರೆ ಗಾಡಿ ಹಾಕತೈತಿ.
ಹಾ. ಹಾ.
ಹಾ, ಗ್ಯಾರಂಟಿ
ಗಾಡಿ ಐತಿ ಅಂತ್ರಿ. ನಾ ನಮ್ ಭಾಗದಾಗ ಈ ಸದ್ಯ ಈ ಎತ್ತಿ ಹೊಡೆಯಂತ ಎತ್ತಿ ಯಾವ್ರಿ ಅದಾವನ್ರಿ?
ಅದಾವ್ರಿ, ಅಥವಾ ಅದಾವ್ರಿ. ಹೊಡಿತಾವ ಬಿಡ್ತಾವೆ ಹಂಗೆ ಹೇಳಿದ್ರಿ, ಹೊಡಿಂದ ಗೊತ್ತಾവുದ್ರಲ್ಲ.
ಹ್ಮ್. ಹಾ.
ಅವ್ರು ಹೊಡಿತಾರೋ ನಮ್ಮ ಹೊಡಿತಾವೋ ಅದನ್ನ ಹೇಳಾಕ್ ಬರಲ್ರಿ.
ಹಾ ಹಾ. ಹಾ.
ಬಸವ ಅಂದ್ರೆ ಬಳಕ ಹೆಚ್ಚು ಆಗೋದು ಕಮ್ಮಿನ ಆಗೋದ್ರಿ.
ಎಲ್ಲ. ಹಾ.
ಹಾ, ಅಥವಾ ಅದಾರ ನಮ್ಮ ಕಣ್ಣು ಬಿಜಾಪುರ ಡಿಸ್ಟಿಕ್ ಹೆಚ್ಚು ಚಲೋ ಚಲೋ ಭಾಳ ಅದಾರಿ.
ಈ ಸದ್ ಚಲೋ ಚಲೋ.
ಹಾ, ಇದು ಹರಣ್ಯಾನ ಚಲೋ ಐತ್ರಿ, ರಂಬಾಪುರ ಹರಣ್ಯಾನ ಚಲೋ ಐತಿ, ನಮ್ಮ ಮಾತಾಡಿ ಶೈಲಿ ಹನುಮಂತನಂದು ಅದು ಹೆಚ್ಚು ಚಲೋ ಐತ್ರಿ.
ಹ್ಮ್. ಅದ ಶೈಲಿ ಅದು ಚಲೋ ಅದ.
ಮತ್ತು ಅದಾವ್ರಿ ಎತ್ತುಗಳು ಹಂಗೆ ಅನ್ಬೇಡ್ರಿ, ಎತ್ತುಗಳು ನಮ್ಮ ಕಣ್ಣು ಅದಾವ್ರಿ.
ಹಾ.
ಮತ್ತು ನಮ್ಮ ರಾಮಂದ್ ಒಂದು ಚಲೋ ಐತ್ರಿ ಊರಾಗ.
ಹಾ.
ಎತ್ತುಗಳು ಎತ್ತುಗಳು ಚಲೋ ಅದಾವ್ರಿ.
ಅವ್ರ ರಾಮನ ಕೊಟ್ಟಿದ್ ನೀವೇ ಕೊಟ್ಟಿರ್ತಲ್ಲ ಎತ್ತ?
ಹಾ, ರಾಮ ಕೊಟ್ಟಿದ್ದು ನಮ್ಮದ್ರಲ್ಲಿ ಎತ್ತ.
ಹಾ, ಅದೇ ಎಟ್ಟ ಕೊಟ್ಟಿರಿ?
ಹಾಂ, ಅದು ಒಂದು ಹತ್ತು ಕೊಟ್ಟನ್ರಿ.
ಒಂದು ಹತ್ತಕ್ಕೆ.
ಹಾ,
ಹ್ಮ್ ಹ್ಮ್ ನೀವ್ ಎಟಕ್ ತೊಗೊಂದಿರ ಅದನ್ನ?
ಅದು ನನಗೆ ಗಾಡಿ ಬಾಡಿಗೆ ಅದು ಹಿಡಿದು ಒಂದು ಲಕ್ಷ ನಾಲ್ಕು ಸಾವಿರ ಎತ್ತಿ ಕೊಟ್ಟಿನಿ ರೀ.
ಹಾ.
ಒಂದು ಸಾವಿರ ಗಾಡಿ ಬಾಡಿಗೆ ಒಂದು ಐದು ಬಿದ್ದೈತ್ರಿ.
ಹಾ.
ಅದಕ್ಕೆ ಬಂದು ಒಂದಿಟ್ಟ ಅದಕ್ಕೆ ತಾಕತ್ತಿದಿಲ್ಲ, ಸಲಾನಿ ಗಿಲಾನಿ ಹಚ್ಚಿ ಅದಕ್ಕೆ ಇದು ಮಾಡಿದ್ದೆ, ಖರ್ಚು ಮಾಡಿದ್ದೆ.
ಹಾ.
ಅವರು ಕಾಕ ಅವ್ರು ರಾಮನ್ ಅಣ್ಣನ ಮಗ ಇಲ್ಲ ಕಾಕ ನನಗೆ ಬೇಕು ಬೇಕು ನಾನು ಚಲೋ ಅಲ್ಲಿ ಅವು ನಮ್ಮ ಹುಡುಗರು ಇರ್ಲಿ ಅಂತ ಹೇಳ್ರಿ.
ಹಾ.
ಚಲೋ ಏನಾದ್ರು ಅವ್ರಿಗೆ ತೊಗೊಂಡ್ರೆ ಚಲೋ ಆಗ್ಬೇಕ್ರಿ.
ಹೌದ್ ಹೌದ್.
ಮೊದಲು ಹೆಸರು ನಮ್ಮದು ಬರ್ತೈತ್ರಿ.
ಹಾ.
ಅದು ಕೊಟ್ಟೆವ್ರು ಚಲೋ ಆಗಿತ್ರಿ ಅವ್ರಿಗೆ. ಹ್ಮ್ ನಮ್ಮ ಊರಾಗ ನಮ್ಮ ಊರಾಗ ಕೊಟ್ಟೇವ್ರಿ.
ಅದು ನಿಮ್ಮ ಊರಿಗೆ ಕೊಟ್ಟಿರಲ್ಲ, ನೀವೇನ್ ಹೊರಗ್ ಕೊಟ್ಟಿಲ್ಲ, ಅದು ನಿಮ್ಮ ಊರ್ದೇ ಹೆಸರು ಬೆಳಿದೈತಿ ಅದು.
ನಾ ನಮ್ಮ ಊರ ಹೆಸರು ಬರೋದಿಲ್ಲ.
ಹಾ.
ಎತ್ತು ಎತ್ತು ಹೆಸರು ಬತ್ರು ಅವ್ರಿಗೆ ಕೂತ ಮಾತಾಡಕತ್ ನಮ್ಮ ಭೇಟಿ ಆದಾಗ ಕಾಕ ಚಲೋ ಐತಿ.
ಹಾ.
ಅದ ಆಟೋ ಸಾಕ್ಲೆ.
ಸಾಕ್ರಿ. ಹ್ಞೂ, ಮತ್ತೇನಿಲ್ಲ.
ಹಾಂ, ಅದು ಬಿಟ್ಟು ಹೆಚ್ಚಿಗೆ ಬೇಕಾಗಿಲ್ಲ ನಮಗೂ. ಅದೇನು ಇದನ್ನು ಇಲ್ಲ.
ಈ ಹರ್ನ್ಯಾ ನೆಕ್ಸ್ಟ್ ಪಾರ್ಟಿ ಯಾವ ಎತ್ತಿನ ಜೋಡಿ ಓಡಿಸ್ಬೇಕಂತ ಮಾಡ್ರಿ ದೊಡ್ಡ ಮೈದಾನದಾಗ?
ಏ ಯಾವ ಏನು ಸಂಬಂಧ ಇಲ್ಲ ನಮಗೆ.
ಹ್ಮ್.
ಆ ಎತ್ತ ಹೂಡ್ಬೇಕು ಬಟ್ ಮಾಡಿ ಎತ್ತ ಇಲ್ರಿ ನಾವು.
ಈಗ ಹೆಲಿಕಾಪ್ಟರ್ ಹರ್ನ್ಯಾ ಈಗ ಮುಗಿ ಕೇಳಿದ್ರೇನು ಒಂದ್ಸಾರಿ ಹುಡ್ರಿ ಹಾಕುರ್ ಜೋಡಿ ಹುಡ್ಬೇಕತ್ತೆ ಹುಡ್ಬೇಕತ್ತೆ ಏನ್ರ?
ಏ ಹೊಡಿ ಹೊಡಿ ಅವಕ್ಕ ಹೇಳಿಕೆ ಬಿಟ್ರು ಹುಡು ಆರನೇ ಹುಡುಗರು ಡಾಂಬ್ರಿ ದೊಡ್ಡ ಪಾರ್ಟಿ ದೊಡ್ಡ ಮೈದಾನ ಏನು ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಬಂದಾಗೆ ಅವಾಗೆ ಹುಡುದು ಅವ್ರು ಹೂಡ್ತಾರ, ನಾವು ಹೂಡ್ತೇವೆ, ಅವಾಗೆ ಆಗೋದು.
ಹಾ. ಹಾ.
ಇವು ಅವರು ಸಿ ಸಣ್ಣ ಸಣ್ಣ ಮೈದಾನಕ್ಕೆ ಡಾಂಬ್ರಿಗೆ ಇಬ್ಬರಲ್ಲ ಅವ್ರು.
ಡಾಂಬ್ರಿ ಮ್ಯಾಗ. ಹಾ ಹಾ ಹಾ.
ಅವರೆಲ್ಲ ಬರೀ ಮಧ್ಯ ಅವ್ರು ಓಡ್ತಾರ. ನಾವು ನಮ್ಮ ನನ್ಕರ್ ಯಾವಾಗ ಹತ್ತು ಸಾವಿರ ಇದ್ರು ಡಾಂಬ್ರಿ ಓಡ್ಸಾರು ಮಣ್ಣನ ಅವರೆಲ್ಲ.
ಹ್ಮ್.
ಅವ್ರು ದೊಡ್ಡ ಮೈದಾನ ಕಟ್ಟಿ ಡಾಂಬ್ರಿಗೆ ಬರ್ತಾರೆ.
ಡಾಂಬ್ರಿಗೆ ಓಡಿಸ್ಬೇಕಂದ್ರ ಕಾಲ್ ಪಚ್ಬೇಕ್ರಿ. ನಿಮ್ ಎತ್ತಿನ ಕುರ ಅದು ಹೆಂಗದವ್ರಿ?
ಏ ಕುರುದೇನಪ್ಪ ಒಂದು ಪ್ರ ಒಂದ್ ದಿನಾನು ಅದಕ್ಕೆ ರಗತ್ ಆಗೈತಿ, ಕಿವ ಆಗೈತಿ, ನೆತ್ತೈತಿ ಮಾಡೈತಿ, ಅದು ಎಂದೂ ಇಲ್ಲ.
ಹ್ಮ್.
ನಾಲ್ ಹೋಗೈತಿ ಹಾರೈತಿ ನೋಡೋಣ ಏನು ಸಂಬಂಧ ಎಂದೂ ಬಂದೂ ಇಲ್ಲ.
ಹಾ ಹಾ.
ಅವ್ರು ಹಿಟ್ಟು ಮೈದಾನ ಮಾಡಿದ್ರೆ ಎಂದೂ ಆಗಿಲ್ಲ. ಅದೇನು ಪಾಲ್ಟು ಇಲ್ಲ ಬಿಡ್ರಿ. ಕುರುದ್ ಪೂರ್ತಿ ಏನು ಟೆನ್ಷನ್ ಇಲ್ಲ.
ಹಾ.
ಹಾ
ನಡು ಒಂದಿಷ್ಟ್ ದಿನ ಎತ್ ಗ್ಯಾಪ್ ಆಗೈತ್ರಿ ಇದ್ನು.
ಹಾ ಅವ್ರು ಸ್ವಲ್ಪ ಎಲ್ಲೋ ಕ್ರ್ಯಾಕ್ ಬಿಟ್ಟಿತ್ರಲ್ಲ.
ಹೆಂಗ್ ಕ್ರ್ಯಾಕ್ ಬಿಟ್ಟಿತ್ರಿ ಅದು? ಏನ್ ಯಾವ ಮೈದಾನದಾಗ ಹೊಡದ್?
ಅದು ಏನ್ರೋ ನಶೀಬ್ ದೇವ್ರ ಆಟ್ರಿ.
ಹಾ.
ಕೈಯಾಗ ಮೈದಾನದ ಇಲ್ರಿ, ಹೊಲಕ್ಕೆ ಹುಡ್ಕೊಂಡು ಹೋಗಿದ್ರು.
ಹಾ.
ಯಾವ ಮೈದಾನಕ್ಕಿಲ್ಲ ಏನಿಲ್ಲ, ಹೊಲಕ್ಕೆ ಹುಡು.
ಹುಡ್ಕೊಂಡ್ ಹೋಗಾಕ ತಾನೇ
ಹಾ ಕೊಳಗನ ಒಪ್ಪರೆ ಆಗಿ
ಒಳಗಡೆ ಹಿಂಗಾಗಿ
ಕೊಳಗನ ಒಪ್ಪರಿ ಆಗೈತ್ರಿ.
ಹಾ ಕೊಳದಾಗ ಬಿಟ್ಟಿತ್ರ ಅದು.
ಹಾ ಹಾ.
ಎಡಿ ದಾರಿ ಟ್ರಾಕ್ಟರ್ ಎತ್ತಿನ ಗಾಡಿ ಅಡ್ಯಾಡೋ ರೋಡ್ ಐತಿ ಅದು.
ಹಾ ರೀ. ಹಾ ಹಾ.
ಅದು ಸಾಪಿಲ್ರಿ ರೋಡ್.
ಹೌದ್ರಿ.
ಒಳಗ ಒಂದ್ ಗೋಡೆ ಬಿದ್ದಿರ್ತೈತ್ರಿ, ಅದು ಹಿಂಗಾಗ್ಬಿಟ್ಟೈತಿ.
ಹಾ ರೀ. ಕೊಳಗ.
ಒಳಗ ಒಳದಾಗಿ ಎಲ್ಲೋ ಕ್ರ್ಯಾಕ್ ಆಗೈತ್ರಿ.
ಹಾ.
ಅದು ಮಿರಿಯಾಸ್ ಕೊಯ್ದು ಸ್ಕ್ಯಾನಿಂಗ್ ಮಾಡ ಇಂತಲ್ಲಿ ಹಿಂಗ ಆಗೈತೆ. ಹಿಂಗೆ ಆಗೈತೆ. ನಾನು ಬಂಡಾಕಿಲ್ಲಾರಿ ಅದು ಬಂದು ಅವಂಗ ಫೋನ್ ಹಚ್ಚಿನ ಹಿಂಗ ನಾವು ಮರಾಠಿ ಮಾತಾಡ್ತಿರಲ್ಲ ಅವ್ರು.
ಹಾ. ಹಾ.
ಬಂದ್ ಬಿಡ್ರಿ ಪಾಪ ಸುಮ್ಮನೆ ಯಾಕೆ ಬಂದ್ರು ನಮ್ಮ ಎತ್ತಿಂದೆಲ್ಲ ಸ್ಕ್ಯಾನಿಂಗ್ ಗಿನಿಂಗ್ ಬೆನ್ನಿ ಅವ್ ಮಿರೇಜ್ ಗುಂಡು ಒಬ್ಬರ್ರಿ ಮುತ್ಯ ಮತ್ತು ಅವ್ನು ಬಂಡಾಕಿಲ್ಲಾರ ಬಂದು ನಿಂತು ನೋಡಿ ಎಲ್ಲ ಮಾಡಿ ಹೋದ್ರು.
ಹಾ.
ಅದಕ್ಕೆ ಹೆಂಗೆ ಮಾಡೋದನ್ನ ಆಗಲ್ಲ ದಟ್ರೆ ಆಗಲ್ಲ ಕೆಲಸ ಏನು ಗೆಳೆಯರ್ ಹೊಡ್ರಿ ಇಲ್ಲಿ ಸುಮ್ಮ ಕೊಟ್ಟು ಬಿಡ್ರಿ ಅಂತಂದ್ರೆ ಆಯ್ತು ತೊಗೊಂಬಂದೇವು.
ಹ್ಮ್ ಹ್ಮ್.
ಅಂದ್ರೆ ಮಮದಾರ್ ಸೋಮನ ಫೋನ್ ಹಚ್ಚಿದಾರೆ ನಾವು.
ಹಾ.
ಅಣ್ಣ ಹಿಂಗಾಗೈತಿ ಹ್ಯಾಂಗೆ ಮಾಡ್ಲಿ ಅತ್ತ ಮತ್ತು ಬಂಡಾಕಿಲ್ಲಾರ ಬರೀ ಹಚ್ಚೋಣ ಅಂತಾನ ಈ ಕರ್ಕೊ ಅವ್ರು ಮನೆಗೆ ಹೋಗೋಣ ಅಂತಾರ. ಮನೆಗೆ ಹೋಗಿ ಹಚ್ಕೊಂಬರ್ಲಿ ಅಮ್ಮ ಏನಾಗೈತೆ ನಿಂತಿಲ್ಲ ಏನು ಮಾಡಬೇಡ ಒಟ್ಟು ಎತ್ತ ಸುಮ್ಮ ಗಾಡಿ ಹರ್ಕೊಂಬಂದ್ಬಿಡು ನಾ ರಿಪೇರ್ ಮಾಡ್ತೀನಿ.
ಹಾ.
ಅವ್ನು ರಿಪೇರಿ ಮಾಡ್ತಾನ ಅಂದ್ರೆ ರಿಪೇರ್ ಮಾಡಿದ್ರಿ ಎತ್ತೊಂದು ರಿಪೇರ್ ಮಾಡ್ಕೇಸಿಂದ ಓಡ್ಸು ಅದಾನ ನಂಬರು ಆಗಿ.
ಹ್ಮ್. ಈ ಗ್ಯಾಪ್ ಆಗಿ ಎಷ್ಟ್ ತಿಂಗಳ ಆಯ್ತ್ರಿ? ಎಷ್ಟ್ ದಿನಕ್ ಮೈದಾನ ಮಾಡ್ತ್ರಿ?
ಇದು ಒಂಬತ್ತು ತಿಂಗಳು ನಿಂತಿರಲಿ ಹತ್ರ.
ಮನ್ಯಾಗ ಒಂಬತ್ ತಿಂಗಳು ಕಟ್ಟಿರಿ ಖಾಲಿ ಮನ್ಯಾಗ.
ಒಂಬತ್ತು ತಿಂಗಳು ಎಲ್ಲಿ ಎಲ್ಲಿ ಹೆಂಗೆ ಕಟ್ಟಿ ಕಟ್ಟದ ನಿತ್ತಲ್ಲಿ ಎಲ್ಲಿ ಅಡಿಗಾಡಿಲ್ಲ.
ಹಾ.
ಒಂಬತ್ತು ಎಂಟು ತಿಂಗಳ ಫುಲ್ ನಿಂತ್ರಿ.
ಹಾ.
ಒಂದು ತಿಂಗಳ ಪಂಚಂಡಿ ಮಾಡ್ಬೇಕತ್ತ ಅವಾಗ ಅದು ತಾಲೀಮ್ ಹೊಡಿದು ಹಂಗೆ ಒಂದು ಎರಡು ತಾಲೀಮ್ ಹೊಡೆದ ಪಂಚಂಡಿ ಮಾಡ್ಬೇಕು.
ಹಾ.
ಕ್ಯಾನ್ಸರ್ ಮತ್ತು ರಂಭಾಪುರ ಹರ್ನ್ಯ ನಮ್ಮ ಹರ್ನ್ಯ ಹೋಗಿದ್ರಿ. ಅಲ್ಲಿ ಲಾಕ್ದಾಗ ಬಿಟ್ಟು ರೀ.
ಹಾ.
ಅಲ್ಲಿ ಏಕಾಯ್ತು ರೀ.
ಅದು ಕಾಲು ಕೊಳಗು ಮುರಿದು ಎಲ್ಲಾ ರೆಡಿ ಮಾಡಿ ಹೊಳ್ಳಿ ಓಡಿಸಿರಿ. ಓಡಾಲ ಡಾಕ್ಟರ್ ಓಡಾಲ ಅಂತ ಹೇಳಿದ ಎತ್ತ.
ಹಾಂ ಆಗಲ್ರಿ, ಕೆಲಸನ ಆಗಲ್ಲ.
ಎತ್ತ ಸುಮ್ಮನಿಗೆ ಇಟ್ಬಿಡ್ರಿ.
ಮನೆಗೆ ಇಟ್ಬೇಡ್ರಿ, ಇಡಾರ್ರಿ, ಮಾರದ್ರ ಮಾರಿ ಬಿಡ್ತೈತಿ.
ಹಾ ಹಾ ಆ ಎತ್ತ ನೀವು ಅದನ್ನೆಲ್ಲ ರಿಪೇರಿ ಮಾಡಿ.
ಹಾಂ ಹಾಂ ಗ್ಯಾರಂಟಿ ಅವ್ರು ಎಟ್ರಿ ಗ್ಯಾರಂಟಿ ಕೊಟ್ಟಿವಿ ಬಿಡ್ರಿ.
ಹಾ.
ಅವ್ನು ಗ್ಯಾರಂಟಿ ಕೊಡಲ್ಲ, ಸಂಗೋನ ಗ್ಯಾರಂಟಿ ಕೊಟ್ಟಿದ್.
ಎತ್ತಾನ ಏನ್ರಿ ಅಲ್ಲಿ ನಾ ರೆಡಿ ಮಾಡ್ತೀನಿ ಒಟ್ಟು ತುಂಬ.
ರಿಪೇರಿ ಮಾಡ್ತೇವೆ, ರಿಪೇರಿ ಮಾಡಿ ಓಡ್ತದ, ಎಷ್ಟು ಟೈಮ್ ತೋದ ಅಷ್ಟೇ.
ಹಾ.
ಆರ ನಾ ಹೇಳ್ದಂಗೆ ಕೇಳ್ಬೇಕು, ತಾಳ್ಬೇಕು ಅಂದ.
ಹಾ.
ಮತ್ತು ಅವ್ನು ಹೇಳ್ದಂಗೆ ನಾವು ಹೇಳಿದೇವ್ರಿ. ಮತ್ತು ಅವ್ನ ಮಾತು ನಾವು ಮೀರಿಲ್ಲ.
ಹ್ಮ್ ಹ್ಮ್.
ಹಂಗೆ ಹಂಗೆ ಮಾಡಿದೆವು. ಯಾವಾಗ ಗಲಿ ಬಿಡಿದ ಅವಾಗ ಗಲಿ ಬಿಡಿದ್ವಿ.
ಹಾ.
ಅವಾಗ ಹಿಡ್ಕೊಂಡು ಸುದ್ದಿ ಆಯ್ತು ರೀ ಅದು.
ಈ ಮೊನ್ನೆ ಲಾಕದ ಮೈದಾನ ಹೋಯ್ತ್ರಿ ಕಡಿವಿ ಶಿವಾಪುರ, ಅದು ಓಡಿ ಬಂದಿನ ಕಾಲಿಗೆ ಏನು ಮಾಡ್ಕೊಂಡಿಲ್ಲ ಸಿಂಧಿ ಕೊಡ್ಬೇಕು.
ದೇವ್ರ ಪುಣ್ಯ. ಕಳಿ ಸಿಂಧಿ ಕೋಡ್ ಬೆಟ್ಟಕ್ಕೆ ಹೋಗಿತ್ರಿ.
ಹಾ ಹಾ.
ಅಲ್ಲಿ ಏನೂ ಆಗಿಲ್ಲ ರೀ, ಏನೂ ಆಗಿಲ್ಲ, ಕಾಲಿಂದ ಏನೂ ಇಲ್ಲ ರೀ. ಈಗ ಅದ್ರದ್ದೇನು ಅಂಜಿಕಿಲ್ಲ ಬಿಡ್ರಿ ನಮಗೆ.
ಕಾಲಿಗೆ ಏನೂ ಆಗಿಲ್ಲ. ಹಾ.
ಆ ಕಾಲು ಬರ್ತೈತಿ ಮಾಡ್ತೈತಿ ನಮಗಿಲ್ಲ, ಅದು ಅಂಜಿಕಿನಿಲ್ಲ.
ಒಟ್ಟ ಏನೂ ಇಲ್ಲ.
ಹಾಂ, ಹಿಂಗೆ
ಸಂಗು ಅಣ್ಣನೇ ಮ ಎಲ್ಲಾ ಎತ್ತಿಂದ ಇದು ಮಾಡ್ತಾನೇನ್ರಿ, ಮೂವಿ ಮಾಡುದು, ಈ ಮೈದಾನ ಓಡಿಸೋದು ಶಾಸ ಹಿಂಗ ಎತ್ತಿನ ಪೂರ್ತಕ್ಕೆಲ್ಲ.
ಈ ಎತ್ತಿಂದೆಲ್ಲ ಅವನ ಮಾಡ್ತಾನೆ, ಎತ್ತಿನ ಮಾಡ್ತಾನೆ. ಈ ಹುರಿದ ಈ ಸದಾಗ ಹುರಿತು ಒಂದು ಐದು ಪಾರ್ಟಿ ಹುಡ್ತೇನೆ ರೀ. ಐದು ಮೈದಾನ ಮಾಡೀನಿ ರೀ.
ಈಗ ಹೋರಿ. ಹಾ ರೀ.
ಐದು ಮೈದಾನದಾಗ ಒಂದು ಫಸ್ಟಿಗೆ ಅರ್ಜುನಿಗೆ ಏಕಾಯ್ತು ರೀ, ನಡುವಿನ ದೋಣ ಆಯ್ತು ರೀ.
ಹ್ಮ್. ಹಾ. ಹಾ ರೀ.
ಆಮೇಲೆ ಇಂಗ್ಲೀಷ್ ವರ್ಕ್ ಒಂದು ದೋಣ ಆಯ್ತು ರೀ, ತೆಲುಗಿ ತೀನ್ ಆಯ್ತು ರೀ. ಆಮೇಲೆ ಇಲ್ಲಿ ಒಂದು ಮೊಸರು ಕೊಪ್ಪತ್ತು ಒಂದು ಊರು ಐತ್ರಿ ಸುತ್ತ ಮೈದಾನ.
ಹಾ, ಮೊಸರು ಗೊಪ್ಪ ಹೌದು.
ಹಾಂ, ಅಲ್ಲಿ ಒಂದು ತೀನ್ ಆಯ್ತು.
ಎಟ್ಟಕ್ ತೊಂದಿದ್ರಿ ಇದು ಹೋರಿ? ಯಾವ ಊರ್ದ್ರಿ?
ಇದು ತಿಗಣಿ ಬಿದ್ದಿರಿ ಅದು. ನಾ ತಿಗಣಿ ಬಿದ್ದಿರಿ.
ತಿಗಣಿ ಬಿದ್ರಿ. ಎಟ್ಟಕ್ ತೊಂದಿದ್ರಿ?
ಇದನ್ನ ಒಂದು ಲಕ್ಷದ ತೊಂಬತ್ತೈದು ಸಾವಿರ ಕೊಡ್ತೀವಿ ರೀ.
ಒಂದ್ ಲಕ್ಷ ತೊಂಬತ್ತೈದು ಸಾವಿರ.
ಹಾಂ,
ಹಾ ಹಾ. ಯಾರ್ದ್ರಿ ಇದು ಅಲ್ಲಿ ಅತ್ತ?
ತಿಗಣಿ ಬಿದ್ರಾಗ ಅವ್ರ ರಸ್ತೆ ಏನೈತ್ರಿ ಅಷ್ಟ ಮಗು ಆಗ್ತಿದ್ದಿಲ್ಲ ರೀ.
ಹಾ ಹಾ, ಕರಿಯಪ್ಪನ.
ಅವ ಕುಮಟೆ ಕರಿಯಪ್ಪಾರಲ್ರಿ, ಅವ್ರ ಬೀಗರ್ರಿ ಕಾಸಿಗೆ.
ಹಾ.
ಹಾಂ, ಅವನೇ ಕರಿಯಪ್ಪನೇ ಮುಗಿಸ್ಕೊಟ್ರನ್ರಿ.
ಇದನ್ನ ತೊಂದ ಐದು. ಹಾ, ಇದಕ್ಕಿನ್ನ ಮೊದಲು ಯಾವ ಇದ್ವು ಅನ್ರಿ?
ಹ್ಞೂ ಏ ಇದು ರೀ ಅಮ್ಮನಿಗೆ ಒಂದು ಐದೂವರೆ ಲಕ್ಷಕ್ಕೆ ಒಂದು ಮಾರೀನ್ರಿ.
ಎಟ್ಟಕ್ ರೀ?
ಅಮ್ಮನಿಗೆ ಐದೂವರೆ ಲಕ್ಷಕ್ಕೆ ಒಂದು ಕೊಡ್ರಿ, ಐದೂವರೆ ಲಕ್ಷಕ್ಕೆ ಒಂದು ಮಾರೀನ್ರಿ.
ಐದೂವರೆ ಲಕ್ಷಕ್ಕೆ ಒಂದು ಹೋರಿ ಕೊಟ್ರಿ. ಯಾವ ಹೋರಿ ಅದು?
ಅದು ಅದು ಬೇಜಾರಿ.
ಬೈಜ.
ಹಾಂ ರೀ, ಅದು ಎಕ್ಸಾಂಬಾಕ ಐದು ಲಾಖ ದೋಣ ಐತೆ.
ಹಾ. ಐದು ಲಾಖದಾಗ ದೋನ್ ಆಗ್ಯದ.
ಹಾಂ ರೀ, ಅದು ರಂಭಾಪುರ ಹರಿಯಾಣ ಜೋಡಿತ್ರಿ.
ಅದು ಎತ್ತಿನ ಜೋಡ ಪೈರಿ ಐತ್ರಿ. ರಂಭಾಪುರ ಹರಣೆ.
ಮತ್ತು ಐನಾಪುರ್ಗೂ ತೀನ್ ಆಯ್ತು ರೀ.
ತೇನ್. ಹಾ.
ಅದು ರಂಭಾಪುರ ಹರಿಯಾಣ ಜೋಡ ಐತ್ರಿ.
ಹ್ಮ್ ಹ್ಮ್.
ಇದೊಂದು ಏಕ್ ಆಯ್ತು ರೀ.
ಅದನ್ನ ಎಟ್ಟಕ್ ತೊಂದ್ರಿ ನೀವು? ಐದು ಲಕ್ಷ ಐವತ್ತು ಸಾವಿರ ಕೊಟ್ರಿ.
ಅದು ಎರಡು ಲಕ್ಷದ ನಲ್ವತ್ತೈದು ನಲ್ವತ್ನಾಲ್ಕು ಸಾವಿರದ ಎಂಟುನೂರು ಕೊಟ್ರಿ.
ನಲ್ವತ್ನಾಲ್ಕು ಸಾವಿರದ ಎಂಟುನೂರು, ಎರಡು ಲಕ್ಷ.
ಹಾಂ,
ಅದು ಯಾವ ಊರ್ದ್ರಿ?
ಅದು ಕುಮಟೆದ್ರಿ.
ಕುಮಟೆ ಅದು.
ಹಾಂ,
ಆ ಎತ್ತ ಹೆಂಗೆ ತೊಂದ್ರಿ ನೀವು? ಯಾವ ಮೈದಾನ ಮ್ಯಾಗ ನೋಡಿ ತೊಂದ್ರಿ ಏನು ಮೊದಲು?
ಏನೋ ಒಂದು ಎರಡು ಮೂರು ಮೈದಾನ ಉರಿತ್ರಿ, ಪೈರಿ ಹತ್ತೋಲ ಐತೆ ಅದಕ್ಕೆ.
ಹಾ ಹಾ.
ಗಾಡಿ ಕ್ಯಾನ್ಸಲ್ ಆತಿತ್ತು. ಅವ ನಮ್ಮ ಗಾಡಿ ವಾಣ ಅದಾನಲ್ಲ ಒಬ್ಬ ಶಿವಾನಂದ, ಏ ಚಲೋ ಬಾ ಆಯ್ತು ಚಲೋ ಬಾ ಆಯ್ತು.
ಶಿವಣ್ಣ ತಾಲ್ಟಿ.
ನಾನು ನಾನು ಒಂದು ಟಕ್ಲಿಗೆ ಮೈದಾನ ಕಣ್ಣು ಮುಂದೆ ನೋಡಿದ್ನಿ, ಶೇಖಪ್ಪ ನಾನು ಜೋಡಿ ಹೊಡಿದಿನ ಚಲೋ ಇತ್ತು.
ಹಾ.
ನಾನು ನಾವು ಇವಂಗ ತೊಗೊಂಡೇವ್ರಿ ಎತ್ತ ಮೊದಲದನ ಶೇಖಪ್ಪಾರಿಗೆ ತೊಗೊಂಡಿ.
ಹಾ.
ಮಾಂತು ಹೇಳಿನಿ ಎತ್ತ ತಗೋ ಚಲೋ ಹೋರಿ ಚಲೋ ಆಕತ್ತೇನಿ.
ಹಾಂ.
ಅವಣ ಆಯ್ತಣ್ಣ ನಾನೇ ತೊಗೋತಂದ, ಯಾರ್ದ ವಿಚಾರ ಮಾಡಿಲ್ಲ ನಾನು ತೊಗೊಳಲ್ಲ ಅಂದನ.
ಹ್ಮ್ ಹ್ಮ್.
ನನಗೂ ಮತ್ತು ನಾರು ತೊಗೋತೀನಿ ರೊಕ್ಕ ಕೊಡೋಣ, ಅವನು ರೊಕ್ಕ ಕೊಟ್ರಿ ನಮ್ಗೆ ತೊಗೊಳಾಗ ಆ ಟೈಮ್ದಾಗ.
ಹಾ.
ನಮಗೂ ಪರಿಸ್ಥಿತಿ ಅಂದ್ರೆ ಎಟ್ಟಿದ್ರು ಏನು ಮಾಡೋರು ಒಂದು ಟೈಮ್ದಾಗ ಏನೂ ಇರಾಗಿಲ್ಲ.
ಹೌದು ಹೌದು.
ಕೊಟ್ರಿ ಅವನು ಒಂದು ತಿಂಗಳು ಕೊಡ್ತನಂದ, ಒಂದು ತಿಂಗಳು ಕೊಟ್ಟ ತೊಗೊಂಡೇವ್ರಿ. ಆ ತೊಗೊಂಡಿದ್ದು ಚಲೋನ ಆಯ್ತು ಬಿಡ್ರಿ. ಹೌದು ರೀ.
ಎತ್ತ ಅದು ಪಟ್ಟ ಪಟ್ಟ ಎಂಟು ದಿನದಾಗ ಮೂರು ಮೈದಾನ ಮಾಡ್ತಲ್ರಿ?
ಹಾಂ ರೀ, ಪಟ ಪಟ ಎಂಟು ದಿನದಾಗ ಮೂರು ಮೈದಾನ ಮಾಡ್ತೀವಿ.
ಎಂಟು ಎಂಟು ದಿನದಾಗ ಮೂರು ಮೈದಾನ ಡಾಮ್ರಿ ಮ್ಯಾಗೆ.
ಫಸ್ಟ್ ರೀ. ಹಾಂ, ಫಸ್ಟಿಗೆ ಮಂಗಳವಾರ ಹುಡಿದೇವ್ರಿ, ಇಂಗ್ಲೀಷ್ ಹುಡಿದೇವ್ರಿ, ದೋಣ ಆಯ್ತ್ರಿ.
ಹಾ.
ಮುಂದೆ ಶನಿವಾರ ಹುಡಿದೇವ್ರಿ, ಸಾಯ್ಬರ್ ಸುಳಿಮಾ ಸಾಯ್ಬರ್ ಎತ್ತಿಂದಿವ್ರಿ, ಅಲ್ಲಿ ದೋಣ ಆಯ್ತ್ರಿ.
ಹಾ ರೀ.
ಆಮೇಲೆ ಮುಂದೆ ಮತ್ತೆ ಮಂಗಳವಾರ ತೆಲುಗಿ ಹುಡಿದೇವ್ರಿ, ಬಶೀರ ನಾನು ಸಾರಂಗ್ಯ ನಮ್ಮ ಬೈಜಾವ್ರು ಹುಡಿದೇವು, ಅಲ್ಲಿ ಏಕಾಯ್ತು.
ಹಾ ರೀ. ಬೈಜ ಏಕಾಯ್ತು.
ಹಾಂ, ಎರಡನ್ನ ಮೂರು ಮೈದಾ ಮಾಡ್ತೀರಿ. ಹಾಂ,
ಎರಡು ಮೂರು. ಹರ್ನ್ಯಾ ಈ ಸದ್ ಈ ಹರ್ನ್ಯಾಗೆ ಎತ್ತು ಪುರಾಟ ಆಗಿದ್ದಂದ್ರೆ ಯಾವ ಎತ್ತು ಪುರಾಟ ಕಾಯಂ ಮುಯಿ ಹೊಡಿಲಾರಿ?
ಈ ಎತ್ತ ಯಾವಾಗ ಹುಡ್ದಾಗು ಯಾವ ಎತ್ತು ಹೆಚ್ಚಾಗಿಲ್ಲ, ಹೆಚ್ಚಾಗೈತೆ ಅನ್ನೋ ಯಾ ಎತ್ತನೇ ಮುಪ್ಪಾಯಿ ಹುತ್ಕರೆ ಹೆಚ್ಚಾಗೈತೆ ಅನ್ನೋ ಮಾತೇ ಇಲ್ಲ.
ಯಾವ ಎತ್ತು ಹೆಚ್ಚಾಗಿಲ್ಲ. ಹಾ. ಹ್ಮ್ ಹ್ಮ್ ಹ್ಮ್
ನಾ ಇದೇ ಎತ್ತ ಯಾವಾಗ ಒಂದು ಪಾಯಿಂಟ್ ಹೆಚ್ಚಾಗಿ ಓಡ್ತಿರ್ತೈತಿ, ಅವ್ರಿಗೆ ಹಾಡು ಒಂದು ಪೆಟ್ಟು ಓಡ್ತೈತಿ ಸಾಕಾಗ್ತದೆ.
ಹಾ.
ರಂಭಾಪುರ ಹರ್ನ್ಯಾಗ ಈಗ ಈ ಹರ್ನ್ಯಾಗ ಭಾಳ ಜೋರು ಓಡತ್ರಿ.
ಗಾಳಿ ಬಾಳು. ಪಂಚನಟ್ಟಿ ಹೋಸಾರಿ ಅವೇ ಹೊಡಿದನ್ರಿ?
ಹಾ, ದಿಡ್ ಲಾಕ್ ಇತ್ತಲ್ಲ ಈ ವರ್ಷ, ಆ ವರ್ಷ ರೀ ದಿಡ್ ಲಾಕ್ದಾಗ ರಂಭಾಪುರನ ಈ ಹರ್ನ್ಯಾಗ ಐತ್ರಿ.
ದೇಡ್ ಲಾಕ್. ಹಾ. ಹಾ.
ಸಂಘವನ ಗಾಡಿ ವಾನ್ ಇದ್ರ.
ಫಸ್ಟ್ ಟೈಮ್ ಲಾಕ್ದಾಗ ಏಕಾಯ್ತ್ರಿ ಗಾಡಿ ನಿಮ್ದು ಎಲ್ಲಿ ಪಂಚನಟ್ಟಿಗೆ?
ಹಾ, ಪಂದ್ರ
ಅವಾಗ ಹೆಂಗ ಅನಸ್ತ್ರಿ ನಿಮ್ಮ ಹರನೇ ಹತ್ತು ಲಾಕ್ದಾಗ ಫಸ್ಟ್ ಆಗ ನಿಮ್ಗೆ ಹೆಂಗ ಅನಸ್ತ?
ನಮಗ ಒಂದ್ ಟೈಮ್ದಾಗ ಫಸ್ಟಿಗೆ ನಮ್ಮ ಪರಿಸ್ಥಿತಿ ನೋಡಿದ್ರೆ ಅದು ಹತ್ತು ಸಾವಿರ ನಂಬರ್ ಆರು ಸಾಕತ್ ಕೂತಿದ್ದಾರೆ ನಾವು. ಹತ್ತು ಸಾವಿರದಾಗ ಆದ್ರೆ ಸಿಕ್ಕಿದ್ರು ಸಂಗೋನಾಗ ಅದು ಮಾತಿಗೊಮ್ಮೆ ಹೇಳವ್ರನ್ನ ಹತ್ತು ಸಾವಿರದ ನಂಬರ್ ಮಾಡಿ ಸಾಕಣ, ಹೆಚ್ಚಿಗೆ ಮಾಡೋದು ಬೇಕಾಗಿಲ್ಲ, ಅದೊಂದೇ ಮಾಡೋಣ ಅವನ.
ಹಾ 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 ಹಾ. ಹಾ. ಹಾ.
ಅದು ಎತ್ತಿಂದು ಪುಣ್ಯ, ನಂದು ಪುಣ್ಯ, ಎತ್ತಿಂದಿಂದ ನಾ ಮುಂದಕ್ಕೆ ಬಂದೇನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ
ಎತ್ತ ಈ ಹರಣೆ ಆಯ್ತಿರ್ಲಿಕ್ಕ ಶಾಸು ಹತ್ತಲಟ್ಟಿ ಯಾರು ಅನ್ನೋದೇ ಗೊತ್ತಿರ್ತದಲ್ಲ ಮಂದಿಗೆ.
ಗೊತ್ತಿರೋದು ಬಿಡ್ರಿ, ನಾವು ಊರಾಗ ಇರ್ತಿಲ್ಲ ನಾ ಅನಸ್ತೈತ್ರಿ.
ಹಾ.
ಹಾ, ಆ ತಮ್ಮ ಮತ್ತೆ ಹತ್ತಾತ್ ಇವು ತಗೊಳೋದು ನಿಮ್ಮ ಮನೆ ಅವ್ರ ಮನ್ಯಾಗ ಚಲೋ ಆಯ್ತು ಅಂತ ತಗೊಳೋದು ಹೋಗಿ ತಾವು ನಮ್ಮ ಮನೆ ಬರೋಣ ಓಡತ್ತಿಲ್ಲ, ಗಟ್ಟೆ ಅವು ಓಡತ್ತಿಲ್ಲ.
ಹಾ. ಒಟ್ಟ. ಹಾ.
ಯಾವ ಎತ್ತು ಉಡಿಲ್ರಿ ನನ್ನ ಮನ್ಯಾಗ ಬಂದ ತಂದಿವು.
ಹಾ.
ಈ ಹರನೇ ಚಂದ ಬಂದು ನನ್ನ ಮನೆ ಕಾಲಿಟ್ಟೈತ್ರಲ್ಲ ಅಂದಿ ಗ್ರಾಮದ ಇದನ್ನೇ ನಸೀಬೆ ಚೇಂಜ್ ಆಗೈತ್ರಿ.
ಹ್ಮ್. ಶರ್ತಿ ಒಳಗ್ ನಿಮ್ ಜೀವನಾನೇ ಬದ್ಲಾಗ್ಲಿ
ಆದ ಅಟ್ಟ ನನ್ನ ಜೀವನನೇ ಬದಲು ಮಾಡಿತ.
ಈ ಎತ್ತ ಬಂದ.
ಸೇರ್ತಿ ಅಟ್ಟ ಬಿಡ್ರಿ, ಸೇರ್ತಿಯನ್ನು ಚಟಕೆ ಮಾಡೋದು ಬ್ಯಾಡ ಬಿಡ್ಬೋದು, ಅಂದ್ರೆ ನಮ್ಮ ಲೈಫನೇ ಅದ.
ಹಾ. ಹಾ. ಈ ಎತ್ತ ಒಂಥರ ನಿಮ್ಗ್ ಲಕ್ ಇದ್ದಂಗ, ಏನ್ ದೇವ್ರ ಬಂದಂಗೆ ಬಂದದ ಎತ್ತ ಮನಿ.
ಹಾ, ಲೆಕ್ಕ ದೊಡ್ಡ ಲೆಕ್ಕ ಅದ ಲೆಕ್ಕ ಒಳಗೆ ದೇವ್ರ ಕಿತ್ತು ತಂದೆ ತಾಯಿ ಕಿತ್ತು ಹೆಚ್ಚು ಅನ್ಸೈತ್ರಿ ನಮಗ.
ಎತ್ತ.
ಹಾ, ಅದೇನ ನೂರ ಮಂದಿ ನೂರ ಎಂಟು ಹೇಳೋಲಕ್ರಿ, ನಮ್ಮ ಏನ್ಕಾರ ತಂದೆ ತಾಯಿ ಕಿತ್ತು ಹೆಚ್ಚು ಅನ್ಸೈತ್ರಿ ಅದು.
ಹಾ. ಹಾ. ಈ ಎತ್ತಿಗೆ ರೇಟಿಗೆ ಬಂದ್ರ ಕೊಡ್ತೀರೇನು?
ಏ, ಅದ್ ಮನಿ ಮಣ್ ಮಾಡೋದ್ರಿ.
ಕೇಳ್ಯಾರ್ರಿ ಎತ್ತಾರೆ?
ಕೇಳ್ಯಾರಲ್ಲ ಎಕ್ಸಾಮ್ ಹದಿನಾರು ಲಕ್ಷ ಕೇಳ್ಯಾರ.
ಹದಿನಾರು ಲಕ್ಷಕ್ಕೆ ರೊಕ್ಕ ಮಾಡ್ಕೊಂಡ್ ಬಿಡ್ಬೇಕಿಲ್ರಿ ಕೊಟ್ಟು.
ಹಾ, ರೊಕ್ಕ ಇವತ್ತು ಇರ್ತಾವ್ರಿ, ನಾಳೆ ಇರುದಿಲ್ಲ. ಎತ್ ಬೇಕ್ರಿಲ್ಲ ನಮ್ಗೆ ಓಡ್ಸಾಕ.
ಅಂತ ಎತ್ ಸಿಗಲ್ಲ ಅಂತೀರಿ ಒಟ್ಟ.
ಹಾ, ಎಲ್ಲಿ ಸಿಗ ಬುತ್ತಿ ಕಟ್ಕೊಂಡ್ ಹುಡುಕಿ ಆಡಿರ್ತಾರ್ರಿ.
ಹ್ಮ್.
ಈಗ ಇದೇ ಎತ್ತ ಕಾಲ್ ಕೊಂಡು ಬಿದ್ದ ಮ್ಯಾಲ ಈ ಹತ್ತು ಲಕ್ಷ ಸಾಲ ಮಾಡಿದ್ರಿ ನಾ.
ಎತ್ತಿನ ಕಾಲಾಗ.
ಹಾ, ಎತ್ತ ತೊಗೊಂಡು ಓಡಿಸ್ಬೇಕಂತೇಳಿ ಯಾವ ಹತ್ತು ಹತ್ತದ ಮತ್ತೆ ಅದೇ ಬಂದ್ ನಂಬರ್ ಮಾಡಿ ಮತ್ತೆ ಹೆಸರು ತರ್ತಾರೆ.
ಹ್ಮ್ ಹ್ಮ್ ಹೆಸರು ತತ್ತಾಳೆ.
ಹಾ,
ಆ ಈ ಎತ್ತ ಗ್ಯಾಪ್ ಬಿದ್ದಾಗ ಯಾವ ಎತ್ತನು ಓಡ್ಲಿಲ್ಲ ನಿಂಬಲ್ಲಿ?
ಹೋರಿ ತರ್ತೀರಿ, ಒಂದ್ ಮೈದಾ ಮಾಡೋರು ನಿಂತು ಬಿಡ್ರಿ.
ಹ್ಮ್.
ಹಾ, ಆದ್ ಬಿಡ್ತು ಕೊಟ್ಟೆ ಬಿಡುದು, ಆಮೇಲೆ ಬಿಡುದು.
ಹಂಗೆ ಕೊಟ್ಟೆ ಬಿಡ್ಬೇಕು ಅವ್ರು.
ಇದೊಟ್ಟು ನಾ ಅದೊಟ್ಟು ಅದೆಲ್ಲ ಆಗಿ ಸಾಕಾಗಿ ಒಂದು ಹೊರಿ ತೊಗೊಂಡ್ ಸೋನೆ ಒಂದು ತೊಗೊಂಡ್ರ ಇದು ಒಂದು ಐದು ಮೈನಾ ಅವ್ರಿಗೆ ಕ್ಯಾನ್ಸಲ್ ಆಗಿಲ್ಲ.
ಹಾ. ಹ್ಮ್.
ಆದ್ರೂ ಒಂದು ಎಡಬಲ ಈ ಹರಿಯಾಣ ಕೂತಿಂದ ಐತ್ರಿ ಇದು.
ಹ್ಮ್ ಹ್ಮ್
ಹಿಂದಿಲ್ಲ ನಾಳೆ ಏನೋ ದೊಡ್ಡ ಹೆಸರು ಮಾಡೋ ಚಾನ್ಸ್ ಐತ್ರಿ. ನಮ್ಮ ಮನೆ ಬರ್ಬೇಕ್ರಿ ಏನ.
ಬೈಜಾ ಹೋರಿ ಅದು ಹೆಂಗಿತ್ರಿ ಕೊಟ್ರಲ್ಲ?
ಹಾ, ಅದಕ್ಕೇನ ಮಾತ ಮಾತಾಡೋದು ಬಿಡ್ರಿ, ಹೆಸರೇ ಇಲ್ಲ ಅದಕ್ಕೆ, ಹೆಸರು ಇಡು ಮಾತು ಇಲ್ಲ ಬಿಡ್ರಿ ಅದಕ್ಕೇನ.
ಹಾ. ಹಾ.
ಭಾಳ ಹೆಚ್ಚಿನ ಹೊರಿಲ್ಲ ಅದು, ಭಾಳ ಹೆಚ್ಚಿನ ಅದು.
ಗಳೆಕ್ ಅದು ಹೆಂಗದ್ರಿ ಹರ್ನ್ಯಾ ಗಳೆ ಅದು ಹೊಡಿತೀರಿ ಎಲ್ಲಾ ಮಾಡ್ತೀರಿ?
ಐತ್ರಿ ಐತ್ರಿ ಆ ಗೈರ್ ಪೂರ್ತಿಯಾಗ ಅಟ್ರ ಪೂರ್ತಿ ಐತ್ರಿ, ಅದ್ರ ಕೋತೆ ಅಟ್ಟೆ ಮಾ ಅಟ್ರ ಪೂರ್ತಿ.
ಹಾ. ಅಟ್ಟೆ ತನಗೆ ಎಷ್ಟು ಬೇಕು ಅಟ್ಟು ಹೊಡಿದು.
ಹಾ, ಗಾಡಿ ಗೆಳೆಯದು ಅದು ನೋಡ್ರಿ ಅಟ್ರ ಪೂರ್ತಿ ಐತ್ರಿ.
ಹ್ಮ್.
ಹೊಡ್ ಗಾಡಿ ಓಡ್ಲಾಕ ಒಂದ್ ಬಂದೂಕದಂಗೆ ಗುಳಿ ಇದ್ದಂಗೆ ರೀ ಅದು.
ಅಚ್ಚಾ. ಹಾ.
ಲೇಟ್ ಮಾಡಿದ್ರೆ ಗುಳಿ ಕರೆ ಅದು ಲೇಟ್ ಮಾಡಲ್ಲ. ಹೊಡಿಬೇಕಂದ್ರೆ ಹೊಡೆಯೇ ಬರ್ತೈತಿ.
ಹಾ ಹಾ.
ಒಟ್ಟು ಮಗಲೇ ಹತ್ತದಂದ್ರೆ ಕ್ಯಾನ್ಸಲ್ ನೋಡ್ರಿ. ಮಗಲೇ ಹತ್ತ ಏನಾರ ಆಗಿ ಗಾಡಿ ಕೊಳೆಮಾಗಿ ಹಿಂಗಾಗಿ ಏನಾರ ಆಗಿ ಕ್ಯಾನ್ಸಲ್ ಆಗ್ಬೋದು ಗಾಡಿ.
ಎತ್ತ ಒಟ್ಟಕ. ಹ್ಮ್ ಹ್ಮ್.
ಹಿಂಗಾಗಿ ಕ್ಯಾನ್ಸಲ್ ಆಗ್ಬೋದು ಕರೆ ಗಾಡಿ ಅಂದಂಗ ಅದ್ರ ಕಡಲೆ ಗಾಡಿ ಕೆಟ್ಟೈತಿ. ಇವತ್ತು ಗಾಡಿ ನಂಬರ್ ಮಾಡಿ ಹರಿಯಾಣ ಕಮ್ಮಿ ಹೊಡಿತೇಳಿ ಅಂದು ಗಾಡಿ ವಾಹನಗಳು ಎಂದು ಹೇಳ್ರಿ ನಮ್ಗೆ.
ಹಾ.
ಹಾ, ನಮಗೆ ಗಾಡಿ ವಾಹನಗಳು ಹೇಳು.
ಗಾಡಿ ವಾಹನಗಳು ಭಾಳ ಇರ್ದು ಇರ್ತದ.
ಹಾ, ಈಗ ಸಂಗುಣ ಹೊಡೆದಾನ ಇವತ್ತು ಎತ್ತು ಕಮ್ಮಿ ಹೊಡ್ತ ಅವನು ಹೇಳಿಲ್ಲ. ನಮ್ಮ ಶಿವಾನಂದ ಹೊಡೆದಾನಲ್ಲ ಹೊಡಣವ ಸೈಕಲ್ ಮೋಟರ್ ಕೊಡ್ದಾನ ಹಳ್ಳೂರು ಎಪ್ಪತ್ತೈದು ಸಾವಿರ ಕೊಡಿಲ್ಲ.
ಹಾ. ಹಾ.
ಹರಿಯಾಣ ಜೋಡಿದಾರ ನಾ ಗಾಡಿ ಓಡ್ತೈತಿ ಅಂತ ಹೇಳ ಇದೇ ಹೇಳ್ಯಾರ ಕರೆ.
ಹಾ ಹಾ.
ಹಾ, ಕಮ್ಮಿ ಹೊಡೈತಿ ಇವತ್ತು ಎತ್ತನ ಹತ್ತ ಯಾರು ಹೇಳಿ
ಇನ್ನೊಂದ್ ಎತ್ತ ತೊಂದಿರಲ್ಲ ಪುಲೆ
ತುಲ್ಯ ಅವ ಸಚಿನ್ ಸಾಗರ ಅವ್ನು ಪಾರ್ಟ್ನರ್ ತೊಂದ್ರಿ.
ಪಾರ್ಟ್ನರ್ದಾಗ, ಅದೇ ಹೆಂಗ್ರಿ ಎತ್ತ?
ಹಾ, ಪಾರ್ಟ್ನರ್ ಅದೇ ಚಲೋ ಇರಲ್ಲ, ಅದೇ ಗಂಡ ಐತ್ರಿ.
ಹಾ.
ಅದಕ್ಕೂ ನಮ್ಮ ಎತ್ತಿನ ಈಗ ಅದು ಕಾಲು ಇದು ಆಗಿ ನೋವಾಗಿ ಸ್ವಲ್ಪ ಟೈಮ್ ಸುಮಾರು ಹತ್ತೈತ್ರಿ ಅದು.
ಹ್ಮ್ ಹ್ಮ್.
ಹಾಗೆ ಇಟ್ಟು ಅದೇ ಚಲೋ ಇರಲ್ಲ.
ಅದ್ರ ಜೋಡ ಹೊಡಿಲೇನ್ರಿ ಇದು ಒಂದು ಸಾರಿ?
ಇಲ್ಲ ರೀ, ಹೊಡಿಲ್ಲ ರೀ, ಒಮ್ಮೆ ಹೊಡಿಯ ಬಿಡ್ರಿ.
ಒಟ್ಟ ಹೊಡಿಲ್ಲ. ಕರ್ಗಣಿದೊಂದು ಎತ್ತ ತೊಂದಿದ್ರಿ ನಾಲ್ಕು ಲಕ್ಷ ಐವತ್ತು ಸಾವಿರ ಕೊಟ್ಟು.
ಹಾಂ ರೀ,
ಆ ಎತ್ತ ರೀ ಕೊಟ್ರಿ ಏನದ?
ಅದು ಕೊಟ್ಟೇನ್ರಿ ಇಲ್ಲಿ ಮಮದಾಪುರ ಹುಡುಗರು ಕೊಟ್ಟೇನ್ರಿ, ನವೀನ ಕೊಟ್ಟೇನ್ರಿ.
ಹ್ಮ್ ಹ್ಮ್. ಅದು ಎಲ್ಲೆಲ್ಲಿ ನಂಬರ್ ಮಾಡ್ತೀರಿ?
ಅದು ತ ಫಸ್ಟಿಗೆ ತರ ಜಮಖಾನಿ ದೋಣ ಐತ್ರಿ.
ಹಾ.
ಆಮೇಲೆ ಇದು ಕುಡಿದ್ರಿ ಸೈಕಲ್ ಮೋಟ್ರ್ ಲೋಕಾಪುರ ಇಪ್ಪತ್ತೆರಡು ಗಾಡಿ ಇದ್ದು ರೀ.
ಹಾ.
ಇಲ್ಲಿ ನಮ್ಮ ಹನುಮನೆ ಹತ್ತ ನಮ್ಮದು ಎತ್ತ ಹೊಡಿದ್ರಿ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಗಾಡಿ ಮೂರು ಆಯ್ತು ರೀ. ಎಚ್ ಎಫ್ ಡಿಲಕ್ಸ್ ಬರ್ತಾರೆ ಅಲ್ಲಿ ಬೋಮಣ್ಣ.
ಮೂರ್ ನಂಬರ್ ಆಯ್ತು.
ಹಾಂ,
ಎಷ್ಟು ಗಾಡಿ? ಹದಿನಾರು ಹದಿನೇಳು ಗಾಡಿ ಕುಡಿದ್ರು ಅಲ್ಲಿ.
ಇಲ್ರಿ ಇಪ್ಪತ್ತೆರಡು ಗಾಡಿ ಇದ್ವು, ಇಪ್ಪತ್ತೆರಡು ಗಾಡಿ ಇದ್ವು.
ಇಪ್ಪತ್ತೆರಡು ಗಾಡ್ಯಾಗ ಮೂರ್ ನಂಬರ್ ಆಗ್ಯದ.
ಮೂರಮ್ಮರ ಆಯ್ತು ರೀ.
ಆ ಎತ್ತ ಯಾಕೆ ಕೊಟ್ರಿ ಮತ್ತೆ ಅಷ್ಟು ರೊಕ್ಕ ಕೊಡ್ತಂದಿದ್ರಿ?
ಅದು ಸ್ವಲ್ಪ ಹಾಯ್ದಿದ್ರಿ ಅದು. ಇಲ್ಲಿ ನಮ್ಮ ಮನ್ಯಾಗ ನಡೆಯಲ್ಲ.
ಹಾ ಹಾ.
ನಮ್ಮ ಏನು ನಾವು ನಾ ಹಿಂಗೆ ತಿಂದು ಅಡ್ಯಾಡವ ವ್ಯವಸ್ಥೆ ಮಾಡೋರ್ಬೇಕಲ್ಲ.
ಹಾ ಹಾ. ಹ್ಮ್.
ಏನ್ ಮಾಡ್ರು ನಮ್ಮ ದಡಾಪ ಬೇಕ್ರಿ ಎಲ್ಲ ಮೇನ್ ಅದು.
ಹೌದು.
ನಾವು ಎಲ್ಲ ಹಿಂಗೆ ಏನು ಮಾಡಿ ಕೆಲಸ ಇಲ್ಲ. ನಾವು ಹಿಂಗೆ ಅಡ್ಯಾಡ್ತೇವ್ರಿ, ಈಗ ಹೊಸ ಹಂಗೆ ಹಾಕೊಂಡು ಅಡ್ಯಾಡ್ಕೋತ ಅಲ್ಲಿ ತಿರ್ಗೋತ ಅವ್ರು ಮಾಡೋರ್ ಬೇಕಲ್ಲ.
ಹಾ. ಹಾ.
ಅದು ಯಾರು ಹೊಸ ಒಟ್ಟು ಹೈರಾಗೈತಿ ಬರೋದು. ಅವು ಹೈ ಅದನ್ನೇ ಎತ್ತ ಮಾರ್ಬೇಕು ಓಲಾರ್ಕ ಮಾಡಿಲ್ಲ, ಒಟ್ಟು ಹಾಯು ಸಂಬಂಧ ಮಾಡ್ದ.
ನೀವು ಶರ್ತಿ ಶುರು ಮಾಡಿ ಎಷ್ಟನೇ ವಯಸ್ಸಿಂದಾಗಿ ನಡೆದು ಈ ಶರ್ತಿನ ಅದ್ ಬಿದ್ದದ್ ನಿಮ್ಗೆ?
ನಾನು ಒಟ್ಟು ತಿಳಿದಿದ್ದ ಒಟ್ಟು ಸೇರ್ತಿ ಒಳಗೆ ಅದೇ ರೀ ನಾವು. ಅರ ಏನು ಮಂದಿ ಕಂಡಿ ಕಂಡಿಲ್ಲ.
ಹಾ.
ಇಲ್ಲೇ ತೊಗೊಳೋದು ಮಾರೋದು ತೊಗೊಳೋದು ಮಾರೋದು, ಅವು ಎತ್ತು ತೊಗೊಳಕ್ಕೆ ಮಾರಿ ಬಿಡುದು, ಮತ್ತೊಂದು ತೊಗೊಳೋದು, ರಾಕಿಲ್ಲ ಬಡ್ಡಿ ತೆಗೆದು ತೊಗೊಳೋದು, ಒಟ್ಟು ಹಿಂಗೆ ಮಾಡಿರ್ಲ.
ಹಾ. ಹಾ ಹಾ.
ಮಂದಿ ಕಂಡಿ ಬಿದ್ದಿಲ್ಲ.
ಹಾ.
ಮಂದಿ ಕಣ್ಣಿ ಬಿದ್ದಿ ಈ ಎತ್ತಿನ ರೀ.
ಹರ್ನೇ ಅಂತ ಒಂದ್ ನಂಬರ್ ಮಾಡಿದ್ರಿ ನಿಮ್ಮೂರಿಗೆ ಅವಾಗೆ.
ಹಾ, ಅವಾಗೇ ಮಂದಿ ಕಣ್ಣಿ ಬಿದ್ದ ನಾವು. ಇಲ್ಲೇ ಲೋಕಲ್ ಮಂದಿಗೆ ಆಜು ಬಾಜು ಊರವ್ರಿಗೆ ಹುಡುಗ ತಗೋತಾನ ಬಾ ಹಾಳಾಗ್ಯಾನ, ತಗೋತಾನ ಹಾಳಾಗ್ಯಾನ, ಎತ್ತನ ಓಡೋಲ್ಗೆ ಯಾವತ್ತು ಹಿಂಗೆ ನಾ ಇಟ್ಟ ಆಜು ಬಾಜು ಮಂದಿಗೆ ಗೊತ್ತ.
ಹ್ಮ್.
ಖರೆ ಪಬ್ಲಿಕ್ಕಿಗೆ ದೂರ ತನಕ ಗೊತ್ತಿದಲ್ರಿ.
ಹ್ಮ್ ಹ್ಮ್.
ಹಿಂಗೆ ರೇಸ್ ಮಾಡ್ತಾವ. ಈಗೀಗ ಎತ್ತು ಓಡಿದಾನ ಇವನು ಹಿಂಗ ಇವನು ಹಿಂಗ ಅನ್ನೋದ ಮಂದಿಗೆ.
ಕ್ಯಾಸುವನ್ನ. ಹಾ. ಈ ಸದ ಎಲ್ರಿ ಹೋಗಿರ್ತೀರಿ ಮೈದಾನಕ್ಕ, ನೀ ಎತ್ತ ಹೋಯ್ತಿರಲ್ಲ ನೀವು ಒಬ್ರೇ ಹೋಗಿರ, ಅವ ಮಂದಿ ಹೆಂಗ್ ಕುಣ್ಯಾಡದ್ ಮಾತಾಡ್ಸ್ತಾರ?
ಏ ಮಾತಾಡ್ತಾನ ನಮ್ಮ ನೋಡ್ರಿ ಅಣ್ಣ ಆರಾಮದ್ರಿ ಆರಾಮ ಎತ್ತ ಏನು ಸೇತಿರ್ತಾರ, ಎತ್ತ ಯಾಕೆ ತಂದಿರಿ ಕೇಳ್ತಾರ ಅವರು.
ಏನಂತ ಮಾತಾಡ್ಸ್ತಾರ ನಿಮ್ಗೆ? ಫಸ್ಟಿಗೆ ಕೇಳೋದು ಎತ್ತಿನ ಬಗ್ಗೆ.
ಹಾ, ಎತ್ತ ಯಾಕೆ ಎತ್ತ ತಂದಿರ್ಬೋದು ದೊಡ್ಡ ಮೈದಾನ ಇತ್ತಲ್ಲ, ಎತ್ತನ ಸ್ವಲ್ಪ ಮುರಿ ಯಾ ಏನಾರ ಸಜ್ಜದಾಗ ಬಿಟ್ಟಿರ್ತಲ್ಲ, ಸಜ್ಜ ತಪ್ಪಿ ಬಿಟ್ಟಿವ್ರು ಅಂತ ಹೇಳ್ತಾರಲ್ಲ ನಾವು.
ಹಾ. ಹಾ ಹಾ. ಹಾ.
ಸಜ್ಜದಾಗ ಬಿಟ್ಟಿರ್ತೇವೆ. ಅಣ್ಣ ಹೌದಣ್ಣ ಎಪ್ಪತ್ತು ಗಾಡಿ ಓಡ್ತಿರ್ತಾರ.
ಹ್ಮ್ ಹ್ಮ್.
ಇಲ್ಲ ನಮ್ಮದೊಂದು ನಮ್ಮ ನಾಮಕಾರ ಉಪಾಧಿ ನೋಡಕ್ ಹೋದ್ರ ನಮ್ಮ ಗಾಡಿ ಊರಾಗ ಗಾಡಿ ಇದ್ದು ಅಂದ್ರೆ ನೋಡ್ಲಾಕ ಹೋಗಿರ್ತಾರಲ್ಲ, ಅವಾಗ ಗೊತ್ತಾಕತ್ತಿಲ್ಲ.
ಹ್ಮ್ ಹ್ಮ್.
ಮತ್ತೆ ಮಂದಿ ಅನ್ಕಾರ ನಾವು ಹಾದಿನ ತಗೋರಿ ಎತ್ತು ಬರ್ಲಿಕ್ಕೆ ಕೇಳ್ತಾರ. ಎತ್ತು ಬತ್ತಂದ್ರ ಅನ್ಕಾರ ಎನ್ಕಾರ ನಮ್ ಕೇಳೋದು ಅವಕಾಶ ಐತಿ ಬಿಡ್ರಿ, ಎತ್ತ ನೋಡಿ ಹೇಳ್ತಾರ. ಮತ್ತೆ ಯಕಾಡಿ ಈ ಕಡೆ ಡಪ್ಲಾಪುರ ಮೂಲ್ಯಾಗ ಎಲ್ಲೇ ಹೋಲ್ ನಾವು ನಮ್ಮನ್ನ ಮಂದಿ ಕಮ್ಮಿ ಮಾರಿ ಪ- ದೂರಿಂದ ಗೊತ್ತಾಗಿರಲ್ಲ, ಗೊತ್ತಲ್ಲ.
ಹಾ. ಹಾ.
ಅಲ್ಲಿ ನಾವು ಯಾವ ಊರವ್ರು ಕೇಳ ಹತ್ತಲ್ ಚೌಕ್ನ ಹಿಡಿತಲ್ಲ, ತಲಟಿ ಬೋಂಡ ಅಂದ್ರೆ ಯಾ ಎತ್ತ ಹೆಂಗೈತಿ ಕೇಳ್ತಾರ.
ಹಾ.
ಅವ್ ಮಾಲಾಕ್ ನಾವೇನೋ ಗೊತ್ತಿರಲ್ಲ, ಅವ ನಾವೇನೋ ನಾ ಹೌದವ.
ಹಾ. ಎತ್ತಿನ ಬಗ್ಗೆ ಗೊತ್ತ, ಆಮೇಲೆ ನೀವು ಕೂನ ಹಿಡಿತಾರ.
ಆಮೇಲೆ ಹಿಂಗೆ ನಮ್ದೇ ಮಾಲಾಕ್ನ ಪೋಡ್ದು ಏನ ಅವರ್ರಿ ಗೋರಾ ಕೊಡ್ತಾರ ಬಿಡ್ರಿ ಮಂದಿ, ನಾಲ್ಕು ಮಂದಿ ಅದಾರ ಬಿಡ್ರಿ.
ಹಾ.
ಹಾ, ಎಲ್ಲಿ ಹೋದಲ್ಲಿ ಹಾ ನಾಲ್ಕು ಮಂದಿ ನಾಲ್ಕು ಮಂದಿ ಏನು ಇರ್ಲಿಕ್ಕೂ ಬೇಕಾದ ದೂರ ಹೋಗೋದು ಬಾ ಊರ್ ತರ ಬರ್ತಾನ ಅನ್ನೋ ಒಂದು ಧೈರ್ಯ ಐತ್ರಿ, ಬೇಕಾದಲ್ಲ ಹೋಗಿ.
ಎತ್ತಿನ ನಿಂತ್ರ ನಾಲ್ಕು ಮಂದಿ. ಹಾ. ಬೋಂಡಾ ಅಂತ ಯಾಕೆ ಕರಿತಾರ ಇದಕ್ಕೆ? ಅತ್ತಾಲಟ್ಟಿ ಬೋಂಡಾ.
ಅದು ಮಹಾರಾಷ್ಟ್ರದ ಅಟ್ಟ ಕರಿತಾರೆ, ಕನ್ನಡದಾಗ ಯಾರು ಕರೆಯಲ್ಲ.
ಅತ್ತಾಲಟ್ಟಿ ಹರಣ್ಯ ಅಂತ ಕರಿತಾರ.
ಹಾ ಮಹಾರಾಷ್ಟ್ರದವ್ರು ಅದು ಬೋಳ ಕೋಡ್ ಬೋಳದವ್ರಲ್ಲ, ಅದಕ್ಕೆ ಅದಕ್ಕೆ ಬೋಂಡ ಬೋಂಡ ಅಂತಾರ ಅವ್ರ, ಏನೋ ಮರಾಠ ಒಳಗೆ ಬೋಂಡ ಅಂತಾರಲ್ಲ, ಅದಕ್ಕೆ ಅದನ್ನ ನೋಡಿ ಬೋಂಡ ಅಥಲಟಿ ಬೋಂಡ ಅಥಲಟಿ ಬೋಂಡ ಅಂತಾರೆ.
ಮಹಾರಾಷ್ಟ್ರದವ್ರು ಹೋದ್ರ ಅತ್ತಾಲಟ್ಟಿ ಬೋಂಡ. ಹಾ. ಬೋಂಡ. ಚಲೋ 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 ಎತ್ತಿನ ಜೋಡ ಪೈರಿ ಮಾಡಿರಲ್ಲ ನೀವು ಅವಾಗ. ಪೈರಿ ಅದು ಹೆಂಗ್ ಹೆಂಗ್ ಮಾಡ್ತಿದ್ರಿ? ಈಗ ಇದ್ರ ವಶ ಎತ್ತ ಇದಲ್ಲ ಮ್ಯಾಕ ವಶ ಎತ್ತಿತ್ತು, ಆ ಎತ್ತಿನ ಜೋಡ ಪೈರಿ ಮಾಡ್ರಿ, ಚಬ್ಯಾನ್ ಜೋಡ ಪೈರಿ ಮಾಡ್ರಿ.
ಹ್ಮ್ ಮಾಡಿ ಮಾಡೀನ್ರಿ.
ಚಬ್ಯಾನ್ ಜೋಡ ಹೆಂಗ್ ಮಾಡಿದ್ರಿ ಪೈರಿ?
ಚಬ್ಯಾನ್ ಜೋಡಿ ಮಾಡಿದಾಗ್ರಿ ಅವ್ರು ಭಾಳ ಜರ ಫೋನ್ ಹಚ್ಚಿರಿ.
ಹ್ಮ್.
ಅಂದ್ರ ಮೊದಲಿಗೆ ಇವ್ರು ಹೆಚ್ಚು ಕಳಿಸಿರ ಅವರು. ಅವ್ನು ಅಂದ್ರೆ ಫೋಟೋ ಅಕ್ಷಯ್ ಅಶೇಕ್ ರೀ ಅಶೇಕ್ ಅಕ್ಷಯ್ ಕಡೆದ ಹಚ್ಚಿ ಕೇಳಿದ್ರು.
ಹಾ. ಅಕ್ಷಯ್ ಅಕ್ಷಯ್ ಫೋಟೋಗ್ರಫಿ.
ಅವ್ರು ಹಿಂಗೆ ಹಿಂಗೆ ಅಂದ್ರು, ಕೇಳೋಣ ನೋಡೋಣ ಎಂದಾಡೆ ಹಿಂಗೆ ಅನ್ನೋಕ. ಆಮೇಲೆ ನಾ ಮತ್ತೆ ಸುಳ್ಳು ಯಾರು ಕರೆ ಹೇಳ್ಬೇಕು ಅನ್ನೋಕೆ ಭಾಳ ಜರ ನಾನು ನಂಬರ್ ತೊಗೊಂಡು ಹಚ್ಚಿರ ಅವರು.
ಹಾ.
ಹಿಂಗೆ ಮಾಡೋಣ ಅನ್ನತ್ರು. ನಾವು ರಂಭಾಪುರ ಹದಿನೈದು ಇಟ್ಟಿದ್ದೇವ್ರಿ, ಇದೊಂದು ಸಲ ಕೊಡೋ ಚಲೋನ ಅದನ್ನ ಕ್ಯಾನ್ಸಲ್ ಮಾಡಿ ನಮ್ಮ ಊರ ಜೋಡಿ ಯಾವ ಎಕ್ಸಾಮ ಮತ್ತೆ ಅವ ಜೋಡಿ ಇಟ್ಟೇವ್ರಿ.
ಹ್ಮ್ ಹ್ಮ್.
ಇದನ್ನು ಸಾಯ ಅವ್ನ ಜೋಡಿ ಹುಡುಗಿರು ಸಾಹೇಬ್ರು ಭಾಳ ಜರ ಜೋಡಿ ಹುಡುಗಿರು ಸರ್ ಎತ್ತ.
ಅಲ್ಲೇ ಅವರೇ ಬಂದಿದ್ರೆ ನೀವೇ ಹೋಗಿದ್ರಿ ಅಲ್ಲಿ ಮೂವಿ ಮಾಡಕ್?
ಏ ಅಲ್ಲೇನು ಹೋಗ್ಲಿ ಅವ್ರು ಬರ್ತಂದ್ರು ನಾ ಬರ್ಬೇಡ್ರಿ, ಯಾಕೆ ಊರ್ನವ್ರ ಅಂದೆ.
ಹಾ.
ಅವ್ರು ದೊಡ್ಡ ಮಂದಿ ಆಕತ್ರಿ, ಅವ್ರ ಊರ್ ತನಕ ಕಳ್ಸಿ ನಮ್ದು ಅಲ್ಲ.
ಹಾ.
ಎತ್ತು ಓಡಿತ್ರಿ ಇವತ್ತು, ಎತ್ತು ಓಡತ್ ನಾ ಮನುಷ್ಯ ಬೇಕಲ್ಲ, ಇವತ್ತು ಎತ್ತು ಓಡತ್ ನಾ ಎತ್ತಿರಲ್ಲ ನನಗೆ.
ಹೌದ್ ಹೌದ್ ಬೇಕು. ಬಾಳು ಹಜಾರೆ ಅವ್ರ ಬಗ್ಗೆ ಹೆಂಗ ಏನ್ ಹೇಳ್ತೀರಿ ಒಂದ್ ಎರಡು ಮಾತು?
ಹಾ ಮನುಷ್ಯ ಚಲೋ ಇರಲ್ಲ.
ಹಾ.
ಅಂದು ಕರ್ನಾಟಕದೊಳಗೆ ನಮ್ದು ಒಂದು ಹೆಮ್ಮೆ ಐತ್ರಿ, ಹೆಲಿಕಾಪ್ಟರ್ದು.
ಕರ್ನಾಟಕ ಹೆಲಿಕಾಪ್ಟರ್ ಕರ್ನಾಟಕ ಎತ್ತ ಹೇಳಿ ಹೆಮ್ಮೆ ಅಂತೀರಿ.
ಹಾ ಹೆಮ್ಮೆ ಐತ್ರಿ ಅದು. ಹಾ ಕರ್ನಾ ಮಹಾರಾಷ್ಟ್ರಾಗ ಕರ್ನಾಟಕ ಎಲ್ಲ ಗಾಡಿ ಕೊಡ್ದಾಗ ಅಂದ್ರ ಈಗ ಹೆಂಗೈತಿ ಅಂದ್ರೆ ಕರ್ನಾಟಕ ಕರ್ನಾಟಕದಾಗ ಬರ್ದಿರ್ತಾರೆ, ಮಹಾರಾಷ್ಟ್ರ ತಾವು ಬರ್ದಿರ್ತಾರೆ.
ಹೌದು.
ಈಗ ಮಹಾರಾಷ್ಟ್ರ ಅವ್ರ ಜೋಡಿ ಹೋಗಿ ಕ್ರಾಸ್ ಹಾಕ್ಬೇಕಂದ್ರ ಭಾಳ ಜಾರಿ.
ಬಾಳು ಹಜಾರೆ.
ಹಾ ಅವನ್ ಮಿರ್ಸಾಕನ್ಕರ ಹಂಗೂ ಆಗುದಿಲ್ಲ.
ಹಾ. ಹಾ.
ಆಕತ್ತ ನಾವು ಯಾವನೋ ತಲೆ ತಲೆ ತಲ್ಯಾಕ ಮ್ಯಾಕಾಲೆ ಹಂಗದಾನ್ರಿ ಅವ.
ಹಾ. ಎತ್ತನು ಹಂಗ ನೇಟ ಅದ್ರಿ.
ಎತ್ತುನು ಐತ್ರಿ, ಅವ ಯಾರ ಹೆಂಗ್ ಹಾಕಿಲ್ಲ ಎತ್ತುನು ಭಾಳ ಚಲೋ ಐತಿ. ಹೆಲಿಕಾಪ್ಟರ್ ಅಂದ್ರೆ ಅದು ಬಸವನ್ ರಟ್ಟೆ, ಬಸವನ್ ಅಂದ್ರೆ ಎಲ್ಲ ಅಷ್ಟು ನಮ್ಗೇನು ಅದೊಂದು ಎತ್ತ ಅಂದ್ರೆ ಮಹಾರಾಷ್ಟ್ರ ಜೋಡಿ ಓಡ್ಸಾಕಂದ್ರೆ ಈ ಕರ್ನಾಟಕದಾಗ ಅಂದ್ರೆ ಭಾಳ ಹಜಾರ್ ಹೆಚ್ಚಿನವ್ರಿ, ಹಜಾರ್ ಹೆಚ್ಚಿನವ್ರಿ ಅವ.
ಹ್ಮ್. ಬಾಳು ಹಜಾರೆ, ಬಾಳು ಹಜಾರೆ ಹಿಂದೆ ಹೆಚ್ಚಿನ.
ಕರ್ನಾಟಕದಾಗ ಒಟ್ಟು ಅವ್ರ ಜೋಡಿ ಕ್ರಾಸ್ ಮಾಡ್ಲಾಕ ಮಡ್ಯ ಓಡ್ಸಾಕ ಎತ್ತ ಅವನೇ ಹೆಚ್ಚಿನವ್, ಹಜಾರ್ನ ಹೆಚ್ಚಿನವ್ರಿ.
ಹಾ. ನಮ್ಮ ಭಾಗದಾಗ ಈ ಸಂಗೋನನ್ ಬಗ್ಗೆ ಏನ್ ಹೇಳ್ತೀರಿ? ಗಾಡಿ ವಾನ್.
ಗಾಡಿ ಒಂದ್ ಅದಾನ್ರಲ್ಲ, ಗಾಡಿ ಒಂದ್ ಚಲೋ ಅದ ಅಂತ ಎತ್ತ ಕೊಡ್ತಾರೆ ಎಲ್ಲಾರು ಅವ್ಗೆ.
ಹ್ಮ್ ಹ್ಮ್.
ಅವನೇ ಹಂಗೆ ಏನಾರ ದೋ ನಂಬರ್ ಇದಾರ ಅಂದ್ರೆ ಅವಂಗ ಎತ್ತ ಯಾರು ಕೊಡ್ತಿದ್ದಿಲ್ಲ. ಅವನು ನಮ್ಮ ಎತ್ತುಗಳು ಅವ್ನ ಕೈಯಾಗ ಯಾವ ಕೊಟ್ರು ನಮ್ಮ ಅಂತೇಳಿ ಹೊಡಿತಾನೆ ಅವ್ನ.
ಹಾ.
ಎತ್ತ ನಮ್ಮದೇ ನಂದೇ ಸ್ವಂತ ಅಂತೇಳಿ ಅವ ಅವ ಹಂಗದ ನಾವ್ ಹಿಂಗದ ವಿಚಾರ ಮಾಡೋಣ ನಾವು.
ಹ್ಮ್.
ಅದು ನೆಕ್ಸ್ಟ್ ಅದು ಹಿಂದಾಗಡೆ ಮೈದಾನ ಇಳಿದಿಂದ ವಿಚಾರ ಮಾಡ್ದವನು.
ಹಾ.
ಬೇರೆ ಗಾಡಿ ಕೂಡ ಯಾವ ಎತ್ತ ಹಾಕಿರ್ಲಿ ಅವ್ನ ಕಡೆ, ಗಾಡಿ ಓಡ್ಸತಾನ, ಗಾಡಿ ನಂಬರ್ ಮಾಡ್ತಾನೆ.
ಹಾ. ಈಗ
ಮತ್ತೆ ಈ ನಮ್ಮ ಹರ್ಯಾಣ ಅವ್ನ ಕೈಯಾಗಿತ್ತಂದ್ರೆ ತಗೋರಿ, ಗಾ ಹಿಂಗ ಎಲ್ಲ ಹತ್ಕೊಂಡ್ ತಪ್ಪೈತಿ ಗಾಂಜ ಕ್ಯಾನ್ಸಲ್ ಆಗಲ್ರಿ ಗಾಡಿ.
ಹಾ. ಏನ್ರ ಸಮಸ್ಯೆ ಆಗಿ ತಪ್ಪದ.
ಹಾ ಕ್ಯಾನ್ಸಲ್ ಇಲ್ಲ ಇಲ್ಲ ಒಟ್ಟ ಗಾಡಿ ಕ್ಯಾನ್ಸಲ್ ಆಗ.
ಈ ಮೈದಾನ ಅದು ಮಾಡ್ತಾರ, ಲಾಕ್ದಾಗ ಅದು ಮೈದಾನ ಮಾಡ್ತೀರಿ, ಸಂಗೋನ್ನಾಗ ಏನ್ ಕೊಡ್ತೀರಿ? ಬಕ್ಷಿಸ್ ಬಕ್ಷಿಸ್ ಬಂದಿರ್ತದ, ಖುಷಿಯಿಂದ ಏನ್ ರೊಕ್ಕ ಅದು ಕೊಡ್ತೀರ ಏನ ಇಲ್ಲ?
ಹ್ಮ್ ಏನ್ ಬಿಡ್ರಿ, ಅದು ನಂಬರ್ ತಕ ಕೊಟ್ಟಿದ್ ಏನ್ ಕೊಟ್ಟಿದ್ದು ಉಳಿತೈತೆ ಅದ್ರಾಗ.
ಹಾ, ಕೊಟ್ಟಿದ್ ಅಲ್ಲಿ ಮನುಷ್ಯತ್ವ ಒಂದು.
ನಾವು ಗಾಡಿ ಹೊಡೆದ ನಂಬರ್ ಮಾಡಿ ಹೆಸರು ಉಳಿತೈತ್ರಿ.
ಹಾ,
ನಾವು ಐದ್ ಯಾಕೆ ಹತ್ತು ಸಾವಿರ ಕೊಟ್ರು ರೊಕ್ಕ ಉಳಿಯನ್ರ ಅವ್ನ ಕಡೆ.
ರೊಕ್ಕ ಉಳಿಯಲ್ಲ.
ಗಾಡಿ ಯಾರು ಹೊಡೆದಾರಪ್ಪ ಅಂದ್ರೆ ಸಂಗುಣ ಹೊಡೆದಾನ, ಅದೇ ಒಂದು ಹೊಡೆದೈತ್ರಿ.
ಸಂಗೋನ
ನಾವು ರೊಕ್ಕ ನೋಡೋಣ್ರಿ, ನಾವು ರೊಕ್ಕ ನಮ್ಗೆ ಏನು ಇಟ್ಟ ಕೊಟ್ಟಿ ಆಟೋ ಹಂಗೆ ಐದೇ ನೂರು ಕೊಟ್ರು ತಗೋತಾನ, ಕೊಡ್ಲಿಕ್ಕೂ ತಗೋ, ಹಂಗೆ ಹೋಗಪ್ಪ ಅಂತ ಹೊಕ್ಕಾನ.
ತಾಯ್. ಹಾ,
ಅದೇನು ಸಂಬಂಧ ಇಲ್ರಿ.
ರೊಕ್ಕದ ಪುರ್ತಕ ಏನಿದೆ ಇಲ್ಲ.
ಹಾ ಮನೆ ಮತ್ತೆ ಹೊರಿ ತಿಕ್ಕುದೈತನ ಬಾ ನೀ ಬಂದ್ ತಿಕ್ಕಿದ ಅಂತ ರೊಕ್ಕ ಇಲ್ಲ. ನಾನು ಯಾಕೆ ನೀವು ರೊಕ್ಕ ಯಾಕೆ ಹಂಗೆ ಹೋದ ರೊಕ್ಕ ನೋಡ್ತಾನ, ಏ ಅದ್ಯಾಕೆ ರೊಕ್ಕನ ಕೊಡೋಣಲ್ಲ, ರೊಕ್ಕ ಕೊಟ್ರು ಬತ್ತು ಬಿಟ್ರು ಬತ್ತು, ಅವ ಎಲ್ಲೇ ಇರ್ಲಿ ಫೋನ್ ಹೆಚ್ಚಿರ ಬಂದ್ ನಮ್ಮ ಎತ್ತಿನ ವ್ಯವಸ್ಥೆ ಮಾಡೇ ಹೊಕ್ಕ.
ಹಾ. ಹ್ಮ್ ಹ್ಮ್. ಹಾ. ಹ್ಮ್ ಹ್ಮ್.
ಹಾ ಹಂಗಾರೆ ವಲ್ಯ ಬರೋಣ ಅಲ್ಲ, ಬಂದು ಮಾಡೇ ಹೊಕ್ಕ. ನಾವು ರೊಕ್ಕ ಕೊಡಲಕ್ ಬಿಡ, ರೊಕ್ಕ ನೋಡನ್ರಿ ಎತ್ತ ಓಡಿಸ್ತಾನ್ರಿ.
ಹ್ಮ್. ಈ ನಾಳೆ ಮೈದಾನಕ್ಕೆ ಹೋದಿತ್ತಂದ್ರ ಇವತ್ತು ಏನೇನ್ ಮಾಡ್ತೀರಿ ಎತ್ತಿಗೆ ಹರ್ನ್ಯಾಗ ಮೇಂಟೆನೆನ್ಸ್?
ಇದಕ್ಕೆ ಏನೇ ನೋಡ್ರಿ, ಬಟ್ ನಾಳೆ ಐತನ ಇನ್ನೊಂದು ಇಂಜೆಕ್ಷನ್ ಮಾಡ್ತಾನ್ರಿ, ಮುಗೀತ್ರಿ.
ಹಾ, ಮೈ ತೊಳೆದು.
ಮತ್ತೆ ಮೈ ತೊಳಿತೇನೆ, ಮುಗೀತ್ರಿ. ಈ ಎತ್ತಿನ ಮೇಂಟೇನ್ ಇದ್ರ ಎಂಟಿನ ಏನಿಲ್ಲ.
ಹಾ ಹಾ. ಓಡಿ ಬಂದಿಂದ ಹರ್ನ್ಯಾ ಅಂದ್ರೆ ವ್ಯವಸ್ಥೆ.
ಅದೇ ರೀ ಹೋಗಿ ಬರೋಣ, ಮರುದಿನಗಳೇ ಹೊಡಿದ್ರಿ, ಶಿಸ್ತುಗಳೇ ಹೊಡೆದು ಮೈ ತೊಳಕ ಇಟ್ಬಿಡೋದು, ಮುಗೀತದ.
ಹ್ಮ್. ಹೀಟ್ ಅದು ಆಗಿರ್ತದ, ಏನೋ ತಂಪು ಏನೋ ಹಾಕಲ್ಲೇನ್ರಿ?
ಇದು ಹಾಕಿದ್ರಿ ಬೆಲ್ಲ ನೀರು ರೀ, ಬೆಲ್ಲ ನೀರ ಚಾಪುರಿ ಏಲಕ್ಕಿ ಯಾರ್ದನ ಹಾಕ್ತೀವಿ, ಹೋಗ ಒಂದನ ಹಾಕ್ತಿವಿ, ಬಂದ್ ನಾವು ಹಾಕ್ತೀವಿ, ಮುಗೀತ್ರಿ.
ಬೆಲ್ಲದ ನೀರು. ಹ್ಮ್. ಹಾ ಹಾ.
ಅದು ಮತ್ತೆ ಮತ್ತೆ ಹಾಕ್ರಿ.
ಅದೇನ್ ಮಾಡ್ತದ್ರಿ?
ಅದು ಹೀಟ್ ಕೊಲ್ತೈತ್ರಿ, ಕಿಲರ್ ಇರ್ತೈತಿ ಅದು, ಕಾಲ್ ಮಾಡಿ ಅದು ಕಿಲರ್ ಇರ್ತೈತಿಲ್ಲ, ಅದಕ್ಕೆ ಹಾಕ್ತಾರ ತೋರು.
ಹಾ ಹಾ ಹಾ. ಉಪವಾಸ ಅದು ಹೆಂಗ್ ಹೆಂಗ್ ಮಾಡ್ತೀರಿ?
ಇದು ಉಪವಾಸ ಇಡನ್ರಿ ಅತ್ತ ನಾವು ಯಾವಾಗ ಉಪವಾಸ
ಒಟ್ಟ ಉಪವಾಸ ಇರಲ್ರಿ? ಮತ್ತ್ ಓಡಾಗ ಉಪವಾಸ ಇರ್ಬೇಕಂತ ಹೇಳ್ತಾರಿ ಅತ್ತ.
ಮೆರ್ಸ್ಕೊಂಡ್ ಹೋಗೋದ್ರಿ ಗಳೆ ಕೊಂದಂಗೆ.
ಹಾ ಹಾ ರೀ.
ಮೊಸರನ್ನ ಹಾಕಿದ್ರು ನಡಿತೈತ್ರಿ, ಮೊಸರನ್ನ ಹಾಕ್ರಿ, ನೀವು ಮೇವು ಹಾಕ್ರಿ.
ಮುಸುರಿ.
ಅದೇನ್ ನೋಡ್ರಿ ಪೂಜೆ ಮಾಡಿ ಎತ್ತ ಗಾಡಿಗೆ ಇರ್ತಿಲ್ಲ ಅವಾಗ ಉಪವಾಸ ರೀ.
ಹಾ,
ಖರೆ ಗಾಡಿಗೆ ಇರ್ತಾನೆ ಎಂದು ಉಪವಾಸ ಇರ್ತಾನೆ.
ಹಂಗಲ್ರಿ ನಾ ಈ ಸದ ಓಡಾಗ ತಿನ್ಸಿ ಓದಿರ್ತೇವ, ಓಡಾಗ ಮನುಷ್ಯನೇ ಆಗ್ಲಿ ಊಟ ಮಾಡಿ ಓಡ್ದೇವ್ ತಿಳ್ಕೊ, ಎದಿಗ್ ಬಂದ ಆಗಿ ಏನ್ರಿ ಆಗೋ ಸಂಭವ ಇರ್ತದ.
ಹ್ಮ್ ಅದಾವ್ರಿ. ಇದು ಇದನ್ನ ಇಪ್ಪತ್ನಾಲ್ಕು ತಾಸು ಉಪವಾಸ ಇರ್ತಾನೆ ಇವ್ರಿ.
ಹಾ
ಇದು ಹೊರಿ ಇಲ್ಲೇ ಐತ್ರಲ್ಲ, ಅದು ನಮ್ದು, ಇದು ಇದು ನಮ್ದ ರೀ ಬದಕ.
ಹಾ.
ಇದು ಇಪ್ಪತ್ನಾಲ್ಕು ತಾಸು ಇರ್ತಾನೆ, ಒಂದ್ ನಿಮಿಷ ಉಪವಾಸ ಇಡಲ್ಲ. ಏನ್ ಗಾಡಿಯಾಗ ಇರ್ತಾವ ಅವಾಗ ತಾನೇ ಆಗ್ಬಿಡದ್ರಿ ಉಪವಾಸ.
ಗಾಡ್ಯಾಗ ಏನಾನ ತಾನೇ ಉಪವಾಸ ಮಾಡ್ಕೋತ.
ಗಾಡಿ ಹೇರ್ತಂತ ತಗೋರಿ, ಟಮ್ ಟಮ್ ಇಲ್ಲಿ ಆರ್ನ ಹೊಡೆದಂತ ತಗೋರಿ, ಇಲ್ಲೇ ಚಲೋ ಮಾಡಿರ್ತಾರೆ ಉಪವಾಸ, ಹೆಂಡಿ ಹಾಕೋ ಚಲೋ ಮಾಡ್ತದೆ.
ಹಾ. ಹ್ಮ್
ಅಲ್ಲಿ ಮೈದಾನ ಬಿಡೋಕೆ ಎಲ್ಲ ಉಪವಾಸ ಏಟ್ ಇರ್ತದೆ, ತಿನ್ನಿದ ಎಲ್ಲ ಖಾಲಿ ಆಗಿ ಒಟ್ಟು ಉಪವಾಸ ಆಗಿಬಿಡ್ತದೆ. ಉಪವಾಸ ಎಟ್ಟು ಮೈದಾನಕ್ಕೆ ಹೋಯ್ದ್ರ ಅಂದ್ರೆ ಎತ್ತು ಓಡಲ್ಲ, ಕಮ್ಮಿ ಓಡ್ತದೆ.
ಹ್ಮ್ ಹ್ಮ್. ಹಾ ಹಾ.
ಏ ತಿಂದ ಬಿಟ್ಟೆ ಹಿಂಗೈತೆ
ಟೈಮ್ ಪೂರ್ತಿ ಟೈಮ್ ಮ್ಯಾಗ ಓಡಿದ್ರೆ ಹುಯಿ ಗಾಡ್ಯಾಗ ಓಡೋದು.
ಎಲ್ಲ ಹೊಡೈತ್ರಿ, ಎಲ್ಲ ಹೊಡೈತಿ. ಟೈಮ್ ಹೋಗಿ ಜಮಖಂಡಿ ಹೊಡಿತ್ರಿ, ಏಕಾಗಿದ್ದಲ್ಲ ಜಮಖಂಡಿ.
ಟೈಮ್ ಮ್ಯಾಗ ಯಾವ ಮೈದಾನ ಓಡಿದ್ರಿ? ಏಕಯ್ಯ ಕೌಲ್ಗಿಗೂ ಏಕಯ್ಯ ಟೈಮ್ ಮ್ಯಾಗ.
ಹ್ಮ್ ಹಾಂ ನಲ್ವತ್ತು ಸಾವಿರ ಕೌಲಿಗೆ ಇತ್ರಿ.
ಅದು ಎದ್ರ ಜೋಡ ಐತ್ರಿ ಕೌಲ್ಗಿಗೆ?
ಅಂದ ಇದು ಇತ್ರಿ, ರಂಜಿತ್ ಪಾಟೀಲ್ ಮಣಬಾಲ್ ಐತ್ರಿ.
ಮಂಡಬಾಲ್.
ಹಾಂ ನಾಲ್ಕು ಮೈದಾನ ಪ ಮಾಡ್ಯಾವ್ರಿ, ಮೂರು ಮೂರು ಮೈದಾನ ಏಕಾಗೈತ್ರಿ, ಒಂದ್ ಮೈದಾನ ಚಾರ್ ಆಗೈತ್ರಿ.
ಅದ್ರ ಜೋಡ ಭಾಳ ಹೊಡೆದೇನ್ರಿ ಅತ್ತ? ಹ್ಮ್. ಒಂದ್ ಮೈದಾನ ಚಾರ್ ಆಗ್ಯದ.
ಹಾ
ಆ ಎತ್ತ ಹೆಂಗ್ರಿ ಡಾಮ್ರಿಗೆ ಒಂದು ದಿನ ಅದು ಗ್ಯಾಪ್ ಆಗಿ ನಿಂತಿಲ್ಲ, ದಿನ ದಿನ ನೋಡ್ತದ ಡಾಮ್ರಿ
ಕಿಂಗ್ ರೀ ಅದು, ಡಾಂಬ್ರಿ ಕಿಂಗ್. ಇಡೀ ಕರ್ನಾಟಕ ಮಹಾರಾಷ್ಟ್ರ ಹೆಚ್ಚಿನ ಹತ್ತಿರ ಅದು.
ಮಂಡಬಾಲ.
ಇದು ಇದು ಒಂದೇ ಅಲ್ಲ ಬಸವನಲಟ್ಟ, ಇದು ಒಂದಲ್ರಿ, ಇಡೀ ಕರ್ನಾಟಕ ಮಹಾರಾಷ್ಟ್ರ ಎಷ್ಟ್ ಅದ ನೋಡ್ರಿ ಬಸವ ಎತ್ತು ಓಡ್ತಲ್ಲ, ಒಟ್ ಡಾಂಬ್ರಿ ಓಡು ಪುರ್ತಕ ದಿನಾ ಓಡು ಪುರ್ತಕ.
ಹಾ ಹಾ ಹಾ.
ಮಂಡಬಾಲ್ ಅಂದ್ರೆ ರಂಜಿತ್ ಪಾಟೀಲ್ ಅದು ದೊಡ್ಡ ಕಿಂಗ್.
ರಂಜಿತ್ ಪಾಟೀಲ್ ಮಂಡಬಾಲ ನಕ್ರೆ ದೊಡ್ಡ ಕಿಂಗ್.
ಹಾ ನಕ್ರ ದೊಡ್ಡ ಕಿಂಗ್ ರೀ ಅದು, ದೊಡ್ಡ ಕಿಂಗ್.
ದಿನ ಒಂದಿನ ಬಿಡ್ಲಾರ ಒಂದಿನ ಮೈದಾನ ಮಾಡ್ತಾರ ಅವ
ಏನ್ ಬಿಡ್ರಿ, ಮುಂಜೆ ಊರು ಸಂಜೆ ಕೂರ್ಸ ಓಡುವ ಎತ್ತರಿ. ಹಾ ಹಾ ಅಂತ ಆ ಎತ್ತಿನ ಏನ್ ಹೇಳೋ ಮಾತೇ ಬಿಡ್ರಿ.
ಅಂತ ಎತ್ತ. ಹ್ಮ್ ಹ್ಮ್.
ಎತ್ತು ಓಡಾಕ ಡಾಂಬ್ರಿ ಪುರ್ತಕ್ಕೆ ಹೆಚ್ಚಿನ.
ಜೈನಾಪುರಕ್ ಸೈಕಲ್ ಮೋಟ್ರಕ್ಕ ಸಲ್ಗಾರ್ ಎತ್ತಿನ ಜೋಡ ಮೂವಿ ಮಾಡಿದ್ರಿ ಇದನ್ನ.
ಹಾ.
ಅದನ್ನ ಯಾರು ಮೂವಿ ಮಾಡಿದ್ರಿ?
ಹಾ, ಇವ್ ಮಾಡಿದ್ರ ಅದನ್ನ ಅಕ್ಷಯ್.
ಫೋಟೋಗ್ರಾಫರ್ ಅಕ್ಷಯ್.
ಹಾ, ಕಡೆ ಹಚ್ಚಿ ಮಾಡ್ಸಿ.
ಹಾ ಹಾ.
ಅವನೇ ರೀ, ಅವಂಗ ಹಚ್ಚಿನ. ಅವ್ನ್ ಮರಾಠಿ ಬರಲ್ಲ ನಮ್ಗೆ, ಅವಂಗ ಮರಾಠಿ ಬರ್ತಾವ, ಅವಂಗ ಆನ್ಲೈನ.
ಹಾ.
ಅವಂಗ ಫೋನ್ ಹಚ್ಚಿ ಅವಂಗ ಮಾಡಿಸಿದ್ರು.
ಈ ಮ್ಯಾಕಿನ ಎತ್ಗಳೆಲ್ಲ ಮೂವಿ ಮಾಡ್ಬೇಕಂದ್ರ ಅಕ್ಷಯ್ ಹಚ್ಚಿ ಹೇಳ್ತೀರನ?
ಇವು ಇಲ್ರಿ, ಈ ಒಂದ್ ಎರಡು ಸಲ್ಗಾರ ಎತ್ತ ಒಂದ್ ಎರಡು ಎತ್ತ ದೊಡ್ಡ ಉಳಿದಿ ಎತ್ತಗೊಳಲ್ಲ ಅವಾಗ ಕೇಳ್ತಾರ. ನಾ ಎತ್ತನ ಆಕ್ಚುಲಿ ಹೇಳ್ಬೇಕಂದ್ರ ನನ್ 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 ತಿಳಿತೈತಿ ಎತ್ತ ಕೇಳಿ ಎತ್ತ ಹುಡಿದ ಸಲ್ಗಾರ ಒಂದರಿ ನಾ.
ಸಲ್ಗಾರ್ ಒಂದೇ.
ಹಾ.
ಹಾ.
ಉಳಿದ ಎತ್ತಗಳು ಯಾವ ನಾ ಕೇಳಿಲ್ಲ. ಎಲ್ಲ
ಅವ ಎತ್ತ ಹೊಡಿರಲ್ರಿ ಸಂಜು ಅಗಳಗ ಹೊಡ್ದ.
ಹಾ.
ದೋಣ ಎತ್ ಗಾಡಿ.
ಹಾ, ದೋಣ ಐತ್ರಲ್ಲ ಆಕಳ ಮೈದಾನ.
ಹಾ, ಲಾಕಲ್ ಮೈದಾನದಾಗ. ಅದನ್ನ ಯಾರು ನೀವು ಮಾಡಿದ್ರ ಅವರೇ ಮಾಡ್ಕೊಂಡಿರ ಮೂವಿ?
ಅವ್ ಅಕ್ಷಯಾಗ ಹಚ್ಚಿ ಅವ್ರು ಮಾಡ್ಕೊಂಡ್ರಿ, ನನಗ ಹಚ್ಚಿ ನೀವು ಎತ್ತ ಹತ್ತ ಎತ್ತ ಬೋಲ್ ನಿನ್ ಕಡೆ ಐತತ್ತ.
ಹಾ.
ಅದನ್ನ ಪೈರಿ ಮಾಡತ್ತ ಅವ್ನ್ ಹೇಳಿದ್ರ ಅವ್ರು ನನಗೆ ಹೇಳಿ ಅದ ಮಾಡಿದ್ರು ಪೈರಿ.
ಹ್ಮ್ ಹ್ಮ್.
ಹ್ಮ್.
ಈ ಮಚ್ಚೋನ ರೀ, ಹಿಂದ್ ಕೆಸರಿ ಗಾಡಿ ಒಂದ್ ಮಚ್ಚೋನ ಅದಾನ, ಅವ್ನ ಕೈಯಾಗ ಹೊಡಿದ್ರಿ ಎತ್ತರನೆ?
ಹೊಡಿಯತ್ರಲ್ಲ, ಫಸ್ಟ್ಗೆ ಸಂಗೋನ ಕೈಯಾಗಿದ್ರು ಓಡಿಸ್ಯಾನ್ರಿ.
ಹಾ.
ಒಂದ್ ಸಂಗೋನ ಕಡೆ ಎತ್ತಿದ್ರು ಸಂಗೋನ ಹಿಂದಿರ್ತಿದ್ರಿ, ಹರಣೆ ಎತ್ತಿಗೆ ಅವನೇ ಗಾಡಿ ಹೊಂಟ.
ಹೆಂಗ ಅದಾನ್ರಿ ಮಚ್ಚೋನ?
ಮನುಷ್ಯ ಚಲೋ ಇರ್ಲಿ, ಒಳ್ಳೆ ಮನುಷ್ಯ.
ಹಾ.
ಮನುಷ್ಯ ಏನ್ ತಿಂಡಿ ಕಬಟ್ಟಿಲ್ಲ ಏನಿಲ್ಲ.
ಹಾ.
ಮನುಷ್ಯ ಚಲೋ ಅದಾನ. ಸುಮ್ಮನೆ ಯಾರು ಏನ್ರ ಹೇಳ್ತಾರ ಕರೆ, ಯಾರ್ದು ಏನ್ ತಲೆ ಕೆಡ್ಸಲ್ಲ. ಅವ್ರ ಅವ್ರ ಪೂರ್ತಿ ಅವ್ರು ಚಲೋ ಅದಾರ. ನಮಗೇನ್ ಚಲೋ ಅದಾರಲ್ಲ, ಮಂದಿದ್ ಹೆಂಗ್ ನಾವು ಹೇಳಲ್ಲ.
ಹಾ ಹಾ ಹಾ.
ನಮ್ ಪೂರ್ತಿ ಚಲೋ ಅದ. ಅವನು ಗಾಡಿ ಹೊಂಟ್ರಲ್ಲ.
ಹ್ಮ್.
ಅವನು ಏನ
ಸಂಗೋನನ್ಕಿನ ಮೊದಲ್ ಗಾಡಿ ವಾನ್ರಿ ಅವ್ನ್ ಕರ್ನಾಟಕ ಮಹಾರಾಷ್ಟ್ರ ಎರಡು ಭಾಗದಾಗ.
ನಮ್ಮ ಈಗ ಸದ್ಯಕ್ಕಾದ್ರೂ ಗಾಡಿ ಒಂದ್ ಸಂಗಪ್ಪನ ಟಾಪ್ ಅದಾನ್ರಿ ಕರೆ.
ಹ್ಮ್.
ಆದ್ರ ಮಹಾರಾಷ್ಟ್ರಾಗ ಅದು ಹೆಸರು ಇದ್ದು ದೊಡ್ಡದ ಹೆಸರು ಮತ್ತೊಂದ.
ಮಚ್ಚೋನ.
ಮತ್ತೊಂದು ಹೆಸರು ಇರೋದ್ರಲ್ಲಿ ಗಾಡಿ ವಾಹನಗಳ ಬಗ್ಗೆ ಹೆಂಗ್ ಬಣ್ಣಕ್ಕೆಲ್ಲ ನಾವು ಕನ್ನಡ ಮಾತಾಡ್ತಾರಲ್ಲ, ಹಂಗ ಮತ್ತೊಂದನ ಬಗ್ಗೆ ಅಲ್ಲಿ ಮಾತಾಡ್ತಾರೆ.
ಹಾ. ಹೌದ್.
ಮತ್ತೊಂದ ಗಾಡಿ ವಾಹನ ದೊಡ್ಡ ಅಂತ ಅವ್ನ್ ಮಾತಾಡ್ತಾರೆ.
ಯಾವ ಮೈದಾನ ಹೊಡ್ಸ್ಯಾನ್ರಿ ಮಚ್ಚೋನ ಇದನ್ನ ನಿಂಬಲ್ಲಿ ಬಂದ?
ಸ- ನಮ್ಮಲ್ಲಿ.